ನಮ್ಮ ನೇರ ಪ್ರಶ್ನೆಗಳಿಗೆ ಅತಿಥಿಗಳ ಉತ್ತರ. ಇದುವೇ ಸುದ್ದಿ ಟಿವಿ weekly encounter. ಇಂದಿನ ಅತಿಥಿ ಕಾಂಗ್ರೆಸ್ ನಾಯಕ ಮಾಜಿ ಶಾಸಕ LR Shivaramegowda. Shivaramegowda ಕಾಯಿಸುತ್ತ ಏನು ಹೊಸದಾಗಿ ಹುಡುಗಿನ ಹುಡುಕ್ತಾ ಇದ್ರಿ?
ನಮಸ್ಕಾರ ನಮಸ್ಕಾರ. ನಾವೇನು ಹೊಸದಾಗಿ ಹುಡುಗಿ ಏನು ಹುಡುಕ್ತಾ ಇಲ್ಲ, ಆ ಸ್ಟೇಜ್ ಏನಿಲ್ಲ, ಅದೆಲ್ಲ ಮುಗ್ದೋಗಿದೆ.
ಆದರೂ ಚುನಾವಣೆ ಬಂದಾಗೆಲ್ಲ ಒಂದು ಹುಡುಗಿ ಹುಡುಕ್ತೀರಂತ.
ಇಲ್ಲ, ನಾನು ಯಾವತ್ತೂ ಹಂಗೆ ಮಾಡಿಕೊಂಡೇ ಇಲ್ಲ.
ಈಗ BJP ಹೋದ್ರಿ, ಅಲ್ಲೂ ಸ್ವಲ್ಪ ದಿವಸ ಇದ್ರಿ, ಅದಾದ್ಮೇಲೆ ಮತ್ತೆ ಕಾಂಗ್ರೆಸ್ ವಾಪಸ್ ಬಂದ್ರಿ, ಹಳೆ ಹೆಂಡತಿ ಜೊತೆ ಸಂಸಾರ ಮಾಡಿದ್ರಿ, ಮತ್ತೀಗ ಹಳೆ ಹೆಂಡತಿ ಜೊತೆ ಸಂಸಾರ ಸರಿ ಇಲ್ಲ ಅಂತ ಮತ್ತು ಅಥವಾ ಹೊಸ ಹುಡುಗಿ ಹುಡುಕ್ತಾ ಇದ್ರಿ. ಈಗ ನಾಳೆನೇ ಅಧಿಕೃತವಾಗಿ ನಿಮ್ಮದು ಏನೋ ಮಾತುಕತೆ ಇದೆ, ಎಂಗೇಜ್ಮೆಂಟು ಸೇರ್ಕೊಳ್ಳೋದು.
ಎಂಗೇಜ್ಮೆಂಟ್ ಇದೆ. ಈಗ ಏನಾಗಿದೆ ಅಂದರೆ, ನಾವು ರಾಜಕಾರಣ ಪ್ರವೇಶ ಮಾಡಿದಾಗ ಒಳ್ಳೆ ಟೈಮಲ್ಲಿ ಮಾಡಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಇವೆಲ್ಲ ಅಡ್ಡಿ ಆತಂಕಗಳಿದ್ದಾವೆ. ಇಲ್ಲ ಅಂತ ಏನು ಹೇಳೋದಿಲ್ಲ, ಸಿಕ್ಕಿಲ್ಲ.
ಸೊ ಮುಹೂರ್ತ ಸರಿಯಾಗಿ ಸಿಗಲಿಲ್ಲ ನಿಮಗೆ. ಹಾಂ,
ಸಿಕ್ಕಿದ್ರೆ ಬಹುಶಃ ಕೆಲವರಿಗೆ ಮುಹೂರ್ತ ಸಿಕ್ಕಿಬಿಟ್ರೆ ಅವರೆಲ್ಲನೂ ಒಂದು ಕಡೆಯಿಂದ ಅಧಿಕಾರ ಕೊನೆವರೆಗೂ ಉಂಡ್ಬಿಡ್ತಾರೆ. ನಮ್ಮದೆಲ್ಲ ಹೋರಾಟದ ಬದುಕು. ಮಂಡ್ಯ ಜಿಲ್ಲೆಯಲ್ಲಿ ಸ್ವಲ್ಪ ನಾವು ಆ ತಾಪತ್ರೆಗೆ ಒಳಗಾಗಿದ್ದೀವಿ ಅಂತ ಹೇಳಿದ್ರೆ ತಪ್ಪೇನಾಗೋದಿಲ್ಲ.
ಬಟ್ ಮಂಡ್ಯ ಜಿಲ್ಲೆ ರಾಜಕಾರಣನೂ ಕೂಡ ಎಲ್ಲೊಂದು ಕಡೆ ಹದಗೆಡ್ಲಕ್ಕೆ ನೀವು ಕಾರಣ ಅಂತ ಹೇಳ್ತಾರೆ. ನಾಗಮಂಗಲ ಪಾಲಿಟಿಕ್ಸ್ನ ಆ ರೀತಿ ತಂದು ದೌರ್ಜನ್ಯ
ನಾನು ನೀವು ತಪ್ಪು ತಿಳ್ಕೊಬೇಡಿ. ಇವತ್ತು ಈ ರಾಜ್ಯದ ಜನ ನೋಡ್ತಾ ಇದ್ದಾರೆ ಇದನ್ನು. ನಾಗಮಂಗಲ ಮತ್ತು ಮಂಡ್ಯ ಜಿಲ್ಲೆ ರಾಜಕಾರಣ ಕೆಡೋದಕ್ಕೆ ನಮ್ಮ ಲೀಡರ್ಗಳೇ ಕಾರಣ ಅಲ್ಲ.
ಯಾರವರು
ಈಗ ಆಲೇ ಹೇಳಿ ಅವರೆಲ್ಲ ಅವರು ಎಲ್ಲ ಮೂಲೆಗೆ ಹೊರಟೋಗಿ ಜಿಲ್ಲೆಯ ಹೆಸರು ಹೇಳ್ಕೊಂಡು ರಾಜ್ಯದ ರಾಷ್ಟ್ರದ ಉದ್ದಗಲಕ್ಕೆ ಹೋದಂಥವರೆಲ್ಲ ಇವತ್ತು ಮಂಡ್ಯ ಜಿಲ್ಲೆ ತೀರಿಸಲಿಕ್ಕೆ ಕಾರಣಕರ್ತರಾದರು.
ಅಂದರೆ SM ಕೃಷ್ಣನೂ ಸೇರಿ.
100% ಅದರೊಳಗೇನು ಎರಡನೇ ಮಾತಿಲ್ಲ, ಎರಡನೇ ಮಾತೇ ಇಲ್ಲ. SM ಕೃಷ್ಣರವರು ಮಂಡ್ಯ ಜಿಲ್ಲೆಯಿಂದ ತಾನೇ ಹೋದ್ದು.
ಮತ್ತು ನಿಮ್ಮ ನಾಯಕರಲ್ವಾ?
ಈಗ ನಿಜಕ್ಕೂ ಮುಂಚೆ ನಮಗೆ ನಾಯಕರಾಗಿದ್ದವರು ಅವರು, ಆದರೆ ಪಕ್ಷದ ರಾಜಕೀಯವಾಗಲ್ಲ.
ಅಲ್ಲ, ಸೊ ನಿಮ್ಮ ರಾಜಕೀಯವಾಗಿ ಅವರು ಶಕ್ತಿನೂ ಕೊಡಲಿಲ್ಲ ನಿಮಗೆ.
ನಮ್ಮ ಜಿಲ್ಲೆನ ಸಂಪೂರ್ಣವಾಗಿ ನಮ್ಮ ಜಿಲ್ಲೆನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿ ಇವತ್ತು ಸರ್ಕಾರ ನಡೆಸ್ತಾ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ನಿರ್ಲಕ್ಷ್ಯ ಮಾಡಲಿಕ್ಕೆ ಕಾರಣ ನಮ್ಮ ಜಿಲ್ಲೆ ಲೀಡರ್ಗಳೇ.
ಮತ್ತು ಮಂಡ್ಯ ಅಂತಂದರೆ ಇಡೀ ರಾಜ್ಯದಲ್ಲಿ ಒಂದು ರೀತಿ ಪೊಲಿಟಿಕಲ್ ಬಾಯ್ಲಿಂಗ್ ಸೆಂಟರು, ಮಂಡ್ಯ ರಾಜಕಾರಣದ ಮೇಲೆ ಎಲ್ಲ ನೋಡ್ತಾ ಇರ್ತಾರೆ.
ಇಲ್ಲ, ಅದೇನಾಯಿತು ಅಂತ ಹೇಳ್ತೀನಿ ಕೇಳಿ. Mandya political centre, boiling centre ಅಂತಕ್ಕಂಥದ್ದು ಅವರಿದ್ದಾಗ ಅನ್ನಿಸ್ಬೇಕೇ ಹೊರತು ಬೇರೆಯವ್ರು ಆಗಬಾರ್ದು ಅಂತಲೇ ಇರಬೇಕು.
ಅಂದರೆ ನಾನಿದ್ದಾಗ ಮಾತ್ರ ಇರಬೇಕು, ಬೇರೆಯವ್ರಿದ್ದಾಗ ಇರಬಾರ್ದು.
ಅದು ಮಂಡ್ಯ ಜಿಲ್ಲೆಯನ್ನು ನಿರಂತರವಾಗಿ ತುಣ್ಕೊಂಡು ಬಂದಂಥದ್ದವರು ನಮ್ಮ ಲೀಡರ್ಗಳು.
ಅಂದರೆ ಸೆಲ್ಫಿಶ್ ಸೆಂಟರ್ಗಳೆಲ್ಲ ಅವರು.
Self and definitely.
ಮತ್ತು ಅವರಿಂದ ಟಾಮ್ ಟಾಮ್ ಮಾಡ್ಕೊಂಡು ಹೋದ್ರಲ್ಲ ನೀವು. ಈಗ ಆಯಿತು ಇಷ್ಟು ವರ್ಷದಲ್ಲಿ ನೀವು ಈಗ ಎಷ್ಟು ಮನೆ ಬಾಗಿಲಿಗೆ ಹೋಗಿ ಬಡ್ದಿಲ್ಲ, ಎಷ್ಟು ಮನೆ ಎಷ್ಟು ಚಪ್ಪಲಿ ಸೌದಿದೆ ಹೇಳಿ ನೀವು?
ಈಗ ನಮಗೇನು ಈಗ ಇಲ್ಲ ನೋಡಿ, ನಾನು ಒಂದು ಮಾತನ್ನು ನಿಮಗೆ ಸ್ಪಷ್ಟ ಮಾಡ್ತೀನಿ. ಇವತ್ತು ನಾನು ಕಾಂಗ್ರೆಸ್ ಪಕ್ಷದಿಂದ 3 ಸಾರಿ ಚುನಾವಣೆಗೆ ನಿಂತಿದ್ದೀನಿ, 3 ಸಾರಿ ಗೆಲ್ಲಿಲ್ಲ.
ಗೆದ್ದಿಲ್ಲ.
ನನ್ನ ಜನ ನನ್ನ ಇಂಡಿಪೆಂಡೆಂಟಾಗಿ ನನ್ನ ಗುರುತು ಮಾಡಿದರೆ ಹೊರತು ಅದರ ಅರ್ಥ ನನ್ನ ಶಕ್ತಿ ಎಷ್ಟು ಮಟ್ಟಿಗಿದೆ ಅಂತ ನೀವು ಲೆಕ್ಕ ಹಾಕಬೇಕು.
ಅಂದರೆ ಇಂಡಿಪೆಂಡೆಂಟ್ ಅಲ್ಲ, shivaramegowda ಇಂಡಿಪೆಂಡೆಂಟ್ ಅಂತ.
ನಾನು ಇಂಡಿಪೆಂಡೆಂಟಾಗಿ ಚುನಾವಣೆಯಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ 2 ಸಾರಿ ಗೆಲ್ಲಬೇಕಾದ್ರೆ ಅದು 36,000 ಒಂದು ಸಾರಿ ಲೀಡು, ಒಂದು ಸಾರಿ 26,000 ಲೀಡು, ಎರಡು ಸಾರಿ ಲೀಡಲ್ಲಿ ಗೆದ್ದಾಗಲೂ ಸಹಿತ ಜನತಾದಳದವ್ರಿಗಿರ್ಬೋದು, ಕಾಂಗ್ರೆಸ್ನವ್ರಿಗಿರ್ಬೋದು, BJPಯವ್ರಿಗಿರ್ಬೋದು, ಅವತ್ತಿನ ದಿವಸ ಠೇವಣಿ ಬರಲಿಲ್ಲ ಯಾರಿಗೂ. shivaramegowda ಗೆದ್ದ.
ಅಲ್ಲಿಂದ ನೀವು ಗೆಲ್ಲೇ ಇಲ್ಲಲ್ಲ.
ಅಲ್ಲಿಂದ ಗೆಲ್ಲದೆ ಇರೋದಕ್ಕೆ ನಮ್ಮ ಲೀಡರ್ಗಳ ಷಡ್ಯಂತ್ರನೇ ಕಾರಣ.
ಸೊ ನೀವು ಅವಾಗ ದಿಕ್ ತಪ್ಪು ಹೋದ್ರಿ ನೀವು, ಅಂದ್ರೆ ದಿಕ್ ತಪ್ಪಿಸ್ತಾರ?
ಅಲ್ಲಿಂದಲೇ ದಿಕ್ಕು ತಪ್ಪಿದ್ದೀವಿ. 20 ವರ್ಷ ಆಗಿದೆ ನನಗೆ ಅಧಿಕಾರ ಹೋಗಿ, ನೀವು ನಂಬ್ತಿರೋ ಇಲ್ವೋ ಹೋಗಾರ. 20 ವರ್ಷ ಆಗಿದೆ ನನಗೆ ಅಧಿಕಾರ ಹೋಗಿ, ಬನ್ನಿ ನನ್ನ ಜೊತೆನಲ್ಲಿ ನಾಗಮಂಗಲಕ್ಕೆ. ಇವತ್ತಲೂ ಸಹಿತ ಒಬ್ಬ ಪ್ರಭಾವಿ ಶಾಸಕ ಏನಿದ್ದಾನೋ ಆ ಶಾಸಕ ಹೋದ್ರೆ ಎಷ್ಟು ಜನ ಇದ್ದಾರೆ, ಅಷ್ಟು ಜನ ಇದ್ದಾರೆ.
ಅಂದ್ರೆ ಶಿವರಾಮೇಗೌಡರಿಗೆ ಎಲ್ಲೋ ಒಂದು ಕಡೆ ಅನ್ನಿಸ್ತು ಇದು ರಾಜಕೀಯ ವೈರಾಗ್ಯದ ದಿನಗಳು ಅಂತ ಅನ್ನಿಸ್ತಾ?
ನನಗೇನು ಹಂಗೆ ಅನಿಸೇ ಇಲ್ಲ.
ಮತ್ತೆ 20 ವರ್ಷ ಅಧಿಕಾರನೇ ಇಲ್ಲ ಅಂದ್ರಲ್ಲ
ನನಗೇನಾಗಿದೆ, 20 ವರ್ಷ ಅಧಿಕಾರ ಇಲ್ಲದೆ ಇದ್ದರೂ ಸಹಿತ ನನ್ನದೇ ಆಗಿರ್ತಕ್ಕಂಥ ನನ್ನ ಬಿಸ್ನೆಸ್ ಮೇಲೆ ನಾನು ಕಾನ್ಸಂಟ್ರೇಟ್ ಮಾಡಿದ್ದೀನಿ.
ನೀವು. ನಾಗಮಂಗಲ ಬಿಟ್ಬಿಟ್ಟು ಈಗ ಬೆಂಗಳೂರು ಸೆಟ್ಲ್ ಆಗ್ಬಿಟ್ರಿ.
ಇಲ್ಲ
ನಾಗಮಂಗಲ ನಿಮ್ಗೆ ಸಂಪರ್ಕನೇ ಕಟ್ಟಾಗಿದೆ ಅಂತ ಹೇಳ್ತಾರೆ.
ಇಲ್ಲ ನಿಜ ಹೌದು. ನಾನು 10 ವರ್ಷ ನಮ್ಮದೇ ಪಾರ್ಟಿಯವನೊಬ್ಬ MLA ಆದಮೇಲೆ ನನಗೆ ಕೆಲಸ ಏನಲ್ಲಿ, ನನಗೆ ಕರ್ಕೊಂಬಂದು ನಿನ್ನ MP ಮಾಡ್ತೀನಿ, MLC ಮಾಡ್ತೀವಿ ಅಂತ ಭರವಸೆ ಕೊಟ್ಟರೆಲ್ಲ ನಶಿಸಿ ಹೋಗಿದ್ದಾರೆ ಇವತ್ತು ಮೂಲಿ.
ಅಲ್ಲ, ನೀವೇನು ಶಿವರಾಮೇಗೌಡ್ರ ಏನು ಮಗುನ ನೀವು ಅಷ್ಟು ಹೇಳ್ತೀರಿ?
ಸರ್ ಈಗ ಯಾರು ಸರ್, ಈಗ ನೀವು ನಾನು ಪ್ರಶ್ನೆ ಮಾಡಿದೆ ಒಂದು ಸಾರಿ, ನೀವು ಯಾಕೆ ಅವ್ರ ತಕ್ಕ ಇವ್ರ ತಕ್ಕ ಹೋಯ್ತೀರಿ ಅಂತ ನಮ್ಮ ಲೀಡರ್ಗಳು ಕೇಳ್ತಾರೆ.
ಇಂಡಿಪೆಂಡೆಂಟಲ್ಲಿ 2 ಸಲ ಗೆದ್ದಿದ್ರಿ ಮಂಡ್ಯ ರಾಜಕಾರಣದಲ್ಲಿ, ಈಗೂ ಹೋಗ್ತಾ ಇದ್ರಿ.
ಇಲ್ಲ, ನಮ್ಗೆ ಈಗ ಹೋಗಿರ್ತಕ್ಕಂಥದ್ದು ಅಂತಿಮ ತೀರ್ಮಾನಕ್ಕೆ ಬಂದಿದ್ದೀವಿ ನಾವು.
ಏನು ಲಾಸ್ಟ್ ಬಸ್ ಸ್ಟಾಪ್ ಇದು?
ಈಗ ಇಲ್ಲ, ಇನ್ ಲಾಸ್ಟ್ ನಾನು ಏನು ಪದೇ ಪದೇ ಚೇಂಜ್ ಮಾಡೋಕ್ಕಾಗುತ್ತಾ ನಾವು?
ನೀವು ಹೆಂಗಂದ್ರೆ ಮನೆ ಹತ್ರ ಬಂದು, ಮನೆ ಹತ್ರ ತನಕ ಬಂದು ಬಸ್ ಇಳಿದ್ಬಿಟ್ಟು ಇನ್ನೊಂದು ಬಸ್ ಹತ್ಬಿಡ್ತೀರಿ.
ನಾನು ನಾನು ಇಲ್ಲ ನೋಡಿ ಕೇಳಿ, ನಾನು ಆಗಲೇ ಸ್ಪಷ್ಟವಾಗಿ ಹೇಳಿದೆ, ಕೆಲವರು ಮಂಡ್ಯ ಕರ್ನಾಟಕ ರಾಜ್ಯದಲ್ಲಿ ರಾಜಕಾರಣಿಗಳಿದ್ದಾರೆ, ಅವ್ರು ನಮ್ಮ ದೊಡ್ಡ ದೊಡ್ಡ ಲೀಡರ್ಗಳೇ. ಅವರು ಸೆಟಪ್ ಮಾಡ್ಕೊಂಬಿಡ್ತಾರೆ, ಬೇರೆ ಪಾರ್ಟಿಯವ್ರನ್ನೂ ಸೆಟಪ್ ಮಾಡ್ಕೊಂಬಿಡ್ತಾರೆ, ಅವರು ಸೆಟಪ್ ಮಾಡ್ಕೊಂಬಿಡ್ತಾರೆ.
ಮಂಡ್ಯದಲ್ಲಿ, ರಾಜ್ಯದಲ್ಲಿ ಇದೆ ಅದು.
ಅಲ್ಲ, ಎಲ್ಲ ಇಡೀ ರಾಜ್ಯದಲ್ಲೇ ಹೇಳ್ತಾ ಇದ್ದೀನಿ.
ಹಾಂ,
ಕೆಲವು ನಾನು ಹೆಸರು ಹೇಳೋಕೆ ಹೋಗೋದಿಲ್ಲ, ಬೆಂಗಳೂರಿನಲ್ಲೇ ಒಂದು 2-3 ಕಡೆ ಇದ್ದಾರೆ. ಅವರು ಯಾವ ಪಾರ್ಟಿಯವರು ಒಂದು 4-3 ಪಾರ್ಟಿಯವರು ಜೊತೆ ಮಾಡ್ಕೊಂಬಿಡ್ತಾರೆ. ಅವ್ರು ಮಾತ್ರ ಗೆಲ್ಲಬೇಕು, ಅವ್ರು ಗೆಲ್ಲಕ್ಕೆ ಮಾತ್ರ ಪ್ಲ್ಯಾನ್ ಮಾಡ್ತಾರೆ. ಉಳ್ಕೆವೆಲ್ಲ ಸೋತರು ಅವ್ರು ಏನು ಕೇರ್ ಮಾಡೋದಿಲ್ಲ.
ಅಂದರೆ ಮ್ಯಾಚ್ ಫಿಕ್ಸಿಂಗು.
ಮ್ಯಾಚ್ ಫಿಕ್ಸಿಂಗ್
ಅಂದರೆ ಕಾಂಗ್ರೆಸ್ಸಲ್ಲೂ JDSಲ್ಲೂ ಮ್ಯಾಚ್ ಫಿಕ್ಸಿಂಗು.
ಕಾಂಗ್ರೆಸ್ನಲ್ಲಿ ಮತ್ತು BJPನಲ್ಲಿ ಮ್ಯಾಚ್ ಫಿಕ್ಸಿಂಗ್ ಆಗಿದೆ. ಬೆಂಗಳೂರಿನಲ್ಲಿ JDS ಇಲ್ವೇ ಇಲ್ಲ,
2 ಬಾರಿ ಇಂಡಿಪೆಂಡೆಂಟಾಗಿ ಗೆದ್ರಿ, ಅನಂತರ ನಿಮ್ಗೆ ಗೆಲುವು ಅನ್ನೋದು ನಿಮ್ಮ ಮನೆ ಹತ್ರ ಬಂದಿಲ್ಲ, ನೀವು ಅದು ಮುಟ್ಟಕ್ಕೂ ಆಗಿಲ್ಲ ಅಲ್ವಾ?
ಹಾಗೇ ಇಲ್ಲ.
ಅಂದರೆ ಪಕ್ಷ ರಾಜಕಾರಣದಲ್ಲಿ ಸೋಲ್ತಾ ಬಂದಿದ್ದೀರಿ.
ಹೌದು ಹೌದು,
ಸೊ ಈಗ ನಾಳೆ ನೀವು JDS ಸೇರ್ತಾ ಇದ್ರಿ, ಅದು ಒಬ್ಬರು ಸೇರ್ತಾರಲ್ಲ, ಒಂದು ಹುಡುಗಿನ ಇಬ್ಬರು ಮದುವೆ ಆಗ್ಬೇಕಂತ ನಾಳೆ ಸೇರ್ತಾವ್ರು ಶಿವರಾಜ್ ಗೌಡ್ರು, shivaramegowda ರು.
ಇಲ್ಲ. ನೋಡಿ ಕೇಳಿ, ಈ ರಾಜ್ಯ ಕಂಡಂಥ ಒಬ್ಬ ದೊಡ್ಡ ಮುತ್ಸುದ್ದಿ ನಮ್ಮ ದೇವೇಗೌಡರು. ನಾನು 9 ವರ್ಷ ಆಯಿತು ಕಾಂಗ್ರೆಸ್ಸನ್ನು ನನಗೆ ಟಿಕೆಟ್ ತಪ್ಪಿದಾಗ್ಲಿಂದಲೂ ಸಹಿತ ನಾನು ಜನತಾದಳದ ಬಾಗಿಲು ತಟ್ಟಲೇ ಬಂದೆ. ನನ್ನ ಕುಮಾರಸ್ವಾಮಿಯವರು 4-6 ಸಾರಿ ಭೇಟಿ ಮಾಡಿದಾಗ, ಮೊನ್ನೆ ದೇವೇಗೌಡರನ್ನ 4-6 ಸಾರಿ ಭೇಟಿ ಮಾಡಿದಾಗ ಅವರು ನನ್ನನ್ನು ಸೇರಿಸ್ಕೊಳ್ತಕ್ಕಂಥ ಇಂಗಿತ ವ್ಯಕ್ತ ಮಾಡಿದ್ರು ಸಹಿತ ಅವತ್ತು ಯಾರು ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ಲೀಡರ್ಗಳಿದ್ರೋ ಆ ಪಾರ್ಟಿನಲ್ಲಿ ಅವರು ನನ್ನ ಸೇರಿಸ್ಲಿಕ್ಕೆ ಒಪ್ತಿರಲಿಲ್ಲ.
ಈಗ ಅವ್ರು ಒಪ್ಪಿದ್ದಾರೆ, ಈಗ ಯಾವರಿಲ್ಲ.
ಅಲ್ಲ, ಅವರಿಲ್ಲ ಈ ಪಾರ್ಟಿಲಿ, ಅವರಿಲ್ಲ.
ಅದಕ್ಕೋಸ್ಕರಲೇ ನನಗೆ ಫ್ರೀ ಆಗಿದೆ.
ಅಂದರೆ ಚಲುವರಾಯ ಸ್ವಾಮಿ ಇರಲಿಲ್ಲ ಅಂತಾರ.
ಹೌದು, ಚಲುವರಾಯಸ್ವಾಮಿಯವರೇ ನನಗೆ ಅಡ್ಡ ಮಾಡ್ತಿದ್ದಾರೆ ಅವತ್ತು.
ನೀವು ಫೈಟ್ ಮಾಡೋ ತೊಡೆ ತಟ್ಟೋರು ನನ್ನ ಜೊತೆ ಸೇರ್ಸೋಕ್ಕಾಗತ್ತಾ?
ಇಲ್ಲ, ನಾನು ಹೇಳಿದ್ದೆ ಅವ್ರಿಗೆ, ಚಲುವರಾಯಸ್ವಾಮಿ ಅವ್ರ ನಾನು ಈ ವಿಚಾರ ಯಾವತ್ತೂ ಮಾತಾಡಿಲ್ಲ, ನನಗೆ ಅವ್ರಿಗೆ ಸಂಬಂಧ ಇಲ್ಲ. ಕುಮಾರಸ್ವಾಮಿ ಅವ್ರಿಗೆ ಹೇಳಿದ್ದೆ, ಬೆಂಗಳೂರಿನಲ್ಲಿ ಎಲ್ಲರೂ ಒಂದು ಜಾಗ ಕೊಡಿ ಸ್ವಾಮಿ, ನಾನು ಈ ಪಕ್ಷದಲ್ಲಿ ಇರಬೇಕು ಅಂತ ನನಗೆ ಆಸೆ ಇದೆ ಅಂತೇಳಿ ಕುಮಾರಸ್ವಾಮಿ ಅವ್ರ ಹತ್ರ ನಿವೇದನೆ ಮಾಡಿಕೊಂಡಿದ್ದೆ.
ಓ ಅಲ್ಲಿ ಬೇಡ ಅಂದರೆ
ಅವತ್ತು ಕುಮಾರಸ್ವಾಮಿ ಅವ್ರು ಮನಸ್ಸು ಮಾಡಿದ್ರು ಸಹಿತ shivaramegowda ನಮ್ಮ ಪಕ್ಷಕ್ಕೆ ಬೇಡ ಅಂತೇಳಿ ನನ್ನ ಅಡ್ಗೋಡ್ ದೂರ ಇಡ್ತಿದ್ದವರೇ ಚಲುವರಾಯಸ್ವಾಮಿ ಅವರು.
ಚಲುವರಾಯ ಸ್ವಾಮಿ ಕಾರಣದಿಂದಾಗಿ 10 ವರ್ಷದಿಂದ ನೀವು ಹೊರಗಿದ್ರಿ. ಅಂದರೆ ಯಾವಾಗ ಸೇರ್ಬೇಕಾಗಿತ್ತು?
ಈ ಪಾರ್ಟಿಗೆ ಹೌದು, ಈ ಪಾರ್ಟಿಗೆ ಸೇರಬೇಕಾಗಿತ್ತು ನಾನು.
ಇಬ್ಬರು ನಾಳೆ JDS ಹೋಗ್ತಾ ಇದ್ರಿ.
ಈಗ
ಈಗ ಟಿಕೆಟ್ ಕೊಡೋದು ಯಾರಿಗೆ? ಅವ್ರು ಹೇಳಿದ್ರೆ ಕುಮಾರಸ್ವಾಮಿ ಇವತ್ತು ಹೇಳಿದ್ರೆ ಬೆಂಗಳೂರಿನಾಗೆ ಟಿಕೆಟ್ ಯಾರಿಗೂ ಕೂಡ ನಾವು ಫಿಕ್ಸ್ ಮಾಡಿಲ್ಲ, ಯಾರಿಗೂ ಕೂಡ ಭರವಸೆ ಕೊಟ್ಟಿಲ್ಲ, ಅವರು ಫಸ್ಟ್ JDS ಸೇರ್ತಿದ್ರೆ ಟಿಕೆಟ್ ಯಾರಿಗಾದ್ರು ಕೊಟ್ರೆ?
ಒಬ್ಬ ಕಾಂಟ್ರಾಕ್ಟರ್ ಆಗಿದ್ದಂಥ ಒಬ್ಬ ಮನುಷ್ಯನ ರಾಜ್ಯದಲ್ಲಿ ದೊಡ್ಡ ಮುಖಂಡ ಆಗುವಂಥ ಮಟ್ಟಕ್ಕೆ ಮಾಡಿರ್ತಕ್ಕಂಥದ್ದು ಜನತಾ ಪಕ್ಷ, ಜನತಾ ದಳದ ಪಕ್ಷ. ಅವರು ಈ ಪಾರ್ಟಿ ಬಿಟ್ಟು ಆ ಪಕ್ಷಕ್ಕೆ ಒಂದು ಆಘಾತ ಮಾಡಿ ಹೊರಗೆ ಹೋಗಿದ್ದಾರೆ. ನಮ್ಮದು ಎಲ್ಲರದು ಸಹಿತ ಇವತ್ತೊಂದು ಪ್ರಾದೇಶಿಕ ಪಕ್ಷ ಉಳಿಬೇಕು. ನೆಲ ಜಲ ಭಾಷೆ ಬಗ್ಗೆ ಇವತ್ತು ರಾಷ್ಟ್ರೀಯ ಪಕ್ಷಗಳ ಕೈಯಲ್ಲಿ ಆಗೋದಿಲ್ಲ. ಅವರಿಗೆ ಅವ್ರದ್ದೇ ಆಗಿರ್ತಕ್ಕಂಥ ಮಾನದಂಡಗಳಿದ್ದಾವೆ. ನಮ್ಮ ರಾಜ್ಯಕ್ಕೆ ಈ ಕಾವೇರಿ ಅಂತ ಜಲ ಸಮಸ್ಯೆ ಬಗೆಹರಿಬೇಕು ಅಂದರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೂ ಆಗೋದಿಲ್ಲ, BJP ಅಧಿಕಾರಕ್ಕೆ ಬಂದರೂ ಆಗೋದಿಲ್ಲ.
ಮತ್ತು ಎರಡು ಪಾರ್ಟಿ ಇದ್ದಿರ್ತಾವು.
ಎರಡೂ ಪಾರ್ಟಿ ವಿಧಿ ಇಲ್ಲ. ನಾನಿದ್ದೇನೆ ನೋಡಿ, ಕೇಳಿ, ನಾನು ಇಲ್ಲ, ನಾನು BJPಗೆ ಹೋಗಿದ್ದು ಒಂದು ಅದು ಆಕಸ್ಮಿಕ.
ಯಡಿಯೂರಪ್ಪನವ್ರ ನಾಯಕತ್ವ ಅಂತ ಹೇಳ್ಬಿಟ್ಟು ಹೋದ್ರೆ ನಮ್ಮ ಜಿಲ್ಲೆಯವರು ಅಂತ ಹೋದ್ರೆ BJPಗೆ ಹೋದ್ರೆ ಹಾಂ
ಕೇಳಿ, ನಾನಿಲ್ಲ, ನಾನು ಹೇಳ್ತೀನಿ ಕೇಳಿ, ನನಗವತ್ತು ಪಾರ್ಟಿನಲ್ಲಿ ನನಗೆ ರಾಜಕೀಯವಾಗಿ ನನಗೆ ಮುಖಭಂಗ ಮಾಡ್ಕೊಂಡೇ ಬಂದರು.
ಹೋಗ್ಬಾರ್ದಾಗಿತ್ತಾ?
ಆ ಮುಖಭಂಗ ಸಹಿಸ್ನಾರ್ದಲೇ ಅವ್ರಿಗೆ ಬುದ್ಧಿ ಕಲ್ಸೋಕ್ಕೋಸ್ಕರ ಅವತ್ತು ನಾನು ಕಾಯ್ಕೊಂಡು ಕೂತಿದ್ದನ್ನು ಕರ್ಕೊಂಡೋಗಿ MP ticket ಕೊಟ್ಟು ಯಡಿಯೂರಪ್ಪ ಸಾಹೇಬರು ನನಗೆ ಅವಕಾಶ ಮಾಡಿದರು. ನಾವು ಅಲ್ಲೂ ಈ ಪಾರ್ಟಿಯಿಂದ ವಾಪಸ್ ಬರಬಾರ್ದು, ಈ ಪಾರ್ಟಿ ಕರ್ಕೊಂಬಂದಿದ್ದಾರೆ, ನಾವೇನಾರ ಮಾಡಬೇಕು ಅನ್ನೋದಕ್ಕೆ ಆ ಪಕ್ಷದಲ್ಲಿದ್ದ ಮುಖಂಡರುಗಳೇ ಕೆಲವರು ನಾವು ಮಂಡ್ಯ ಜಿಲ್ಲೆಯಲ್ಲಿ ಪಾರ್ಟಿ ಕಟ್ಟೋದಿಲ್ಲ BJP ಅಂತಕ್ಕಂಥ ಸ್ಪಷ್ಟ ಸಂದೇಶವನ್ನು ಅವತ್ತು ನಮಗೆ ಕೊಟ್ಟರು.
ಅಂದ್ರೆ ಅರ್ಥ ಅಂದ್ರೆ BJP ಕೂಡ ಅಲ್ಲಿ ನಾಮಕವಾಸ್ತೆ ಇದ್ದಾರೆ, ಅಲ್ಲೂ ಮ್ಯಾಚ್ ಫಿಕ್ಸಿಂಗಾ?
ಹೌದು, ಅಲ್ಲಿ ಮ್ಯಾಚ್ ಫಿಕ್ಸಿಂಗ್ 100%.
ಹಾಂ, ಮಂಡ್ಯದಲ್ಲಿ BJP match fixing
ಮಂಡ್ಯದಲ್ಲಿ ಅವರು ಬೇರೆ ಕಡೆ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಳ್ಳಿಕ್ಕೆ, ಇಲ್ಲಿ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಳ್ಳಿಕ್ಕೆ, ಅಲ್ಲಿ ಮಂಡ್ಯದಲ್ಲಿ BJP ಕಟ್ಟೋದು ಬೇಡ ಅಂತಕ್ಕಂಥ ನಿರ್ಣಾಯಕವಾಗಿರ್ತಕ್ಕಂಥ ತೀರ್ಮಾನವನ್ನು ಅವತ್ತು ಅಲ್ಲಿ ತಗೊಂಡ್ರು.
ಇಲ್ಲಿ.
ಅವತ್ತು ತಗೊಳ್ಳದೇ ಇದ್ದರೆ ಇವತ್ತು ಮಂಡ್ಯದಲ್ಲಿ BJP ಕಟ್ತಿದ್ದು ನಾವು.
ಸೊ MP ticket ಕೊಟ್ಟಿದ್ರು ನಮಗೆ,
1,70,000 ಓಟ್ ತೊಗೊಂಡೆ ಸ್ವಾಮಿ. ಅದಕ್ಕೆ ನಾವು ಸಿಗಾಕೋತಾ ಇದೀವಿ, ಲೆಕ್ಕ ಹಾಕ್ಕೊಳ್ಳಿ. BJPಗೆ ಹೋದು ಅಲ್ಲಿ ಮ್ಯಾಚ್ ಫಿಕ್ಸಿಂಗು. ಈ ಪರಿಸ್ಥಿತಿ ಯಾರಿಗೆ ಹೇಳೋದು ನಾವು?
ಕಾಂಗ್ರೆಸ್ ಹೋದ ಅಲ್ಲಿ ಮ್ಯಾಚ್ ಫಿಕ್ಸಿಂಗು.
ಸಾಕಾಗೋಗಿದೆ.
ಈಗ ನೀವು ಅಂಬರೀಷ್ ಅವ್ರು ನಂಬ್ಕೊಂಡು ಒಂದಷ್ಟು ದಿವಸ ಅವ್ರ ಜೊತೆಗಿದ್ರೆ,
ಅಂಬರೀಷ್ ಅವ್ರನ್ನ ನಂಬಿಕೊಂಡು ಹೋಗಿರಲಿಲ್ಲ ಬಿಡಿ. ಅಂಬರೀಷ್ ಹೇಳ್ತೀನಿ ಕೇಳಿ, Ambareesh heartily is a great man. Film star ಆಗಿ ಇದ್ದಿದ್ರೆ ಅನದರ್ ರಾಜ್ಕುಮಾರ್ ಇವತ್ತು ಅಂಬರೀಷ್.
ಬಟ್ ಈಗ ಅವರು ರಾಜಕಾರಣ,
ರಾಜಕಾರಣಕ್ಕೆ ಬಂದ ಮೇಲೆ ಅವರು ಆ ಮಟ್ಟ ತಲುಪಿಟ್ರು, ಅವರು ಸ್ಟಾರ್ಗಿರಿ ಹೊಟ್ಟೋಯ್ತು.
ಬಟ್ ರಾಜಕಾರಣದಲ್ಲಿ ಸ್ಟಾರ್ಗಿರಿ ಹೋಗ್ಬಿಡ್ತವ್ರದ್ದು ಈಗ.
ಮಂಡ್ಯ ಜಿಲ್ಲೆಯಲ್ಲಿ ಅಂಬರೀಷ್ ಅವರು ಮಂಡ್ಯ ಜಿಲ್ಲೆನ ಯಾವುದೋ ಮಟ್ಟಕ್ಕೆ ತಗೊಂಡೋಗ್ಬೋದಾಗಿತ್ತು. ನಾವು ಏನಾಗಿದೆ ಹೇಳ್ತೀನಿ ಕೇಳಿ, ಕೃಷ್ಣ ಅವರಿಂದಿದ್ವಿ. ಕೃಷ್ಣರವರು ಮನೆ ಕೂತ್ಕೊಂಡ್ರು, ನನಗೂ ಅದಕ್ಕೂ ಸಂಬಂಧ ಇಲ್ಲ, ನೀವು ಮಾಡಿಕೊಳ್ಳಿ. ಅಂಬರೀಷ್ ಅವರು ತಿಕ್ಕಾಟದಲ್ಲಿ ಮಂಡ್ಯ ಜಿಲ್ಲೆ ಕಾಂಗ್ರೆಸ್ಸು ನೆಲ ಕಚ್ಚೋಯ್ತು. ಇವತ್ತು ಸಂಪೂರ್ಣವಾಗಿ ನೆಲ ಕಚ್ಚೋಗಿದೆ. ನಾನು ಸಿದ್ದರಾಮಯ್ಯನವ್ರಿಗೆ ಹೇಳಿದೆ, ಅಲ್ಲ ಸ್ವಾಮಿ, ನೀವು ಮೈಸೂರು ಬಿಟ್ಟರೆ ಮಂಡ್ಯದ ಮೇಲೆ ಹೋಗಬೇಕು, ಬೀದರು, ಹೊಸಕೋಟೆ, ಗುಲ್ಬರ್ಗ ಪಾರ್ಟಿ ಕಟ್ಟಕ್ಕೆ ಹೋಗ್ತೀರಿ, ಮಂಡ್ಯ ಏನಾಗಿದೆ ನೋಡ್ಕೊಳ್ಳಿ ಅಂತ.
ಈ ಕಾಂಗ್ರೆಸ್ ನಾಳೆ ನಮ್ಗೆ ಕಷ್ಟ ಆಗುತ್ತೆ, ನಮ್ಮ ರಾಜಕೀಯ ಭವಿಷ್ಯ ನೋಡ್ಕೋಬೇಕು ಅಂತ ಹೋಗ್ತಾಯಿದ್ರು.
ನಾನು ನಿಜ ಹೇಳಬೇಕು ಅಂದರೆ, ಒಂದು ಮಂಡ್ಯ ಜಿಲ್ಲೆಯಲ್ಲಿ ಕಾಂಗ್ರೆಸ್ಸು ಸಂಪೂರ್ಣವಾಗಿ ನೆಲ ಕಚ್ಚಿದೆ. ಮೊದಲು ಎರಡಿದ್ದು, ಅದು ಬಹುಶಃ ಝೀರೋ ಮಟ್ಟಕ್ಕೆ ಬರ್ತಕ್ಕಂಥದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ
ಸೊ ಜೀರೋ ಅಂದರೆ ಅದು ಅಂಬರೀಷ್ ಕೂಡ ಇರಲ್ಲ ಅಂತ ಹೇಳ್ತೀರಿ.
ಅಲ್ಲ, ನಾನು ಹೇಳಿದ್ದಲ್ಲ, ಏಳು ಕೇಳು ಸಹಿತ ಇವತ್ತಿನ ಪರಿಸ್ಥಿತಿ.
ಅದರ ಅರ್ಥ ಅಂಬರೀಷ್ ಇರಲ್ಲ ಅಂತ ಆಯ್ತು. ನೀವು ಹೇಳೋದ್ರಲ್ಲಿ ಗೆಲ್ಲಲ್ಲ ಅಂದ್ರೆ ಅಂಬರೀಷ್ ಗೆಲ್ಲಲ್ಲ ಅಂತ
ನಾನು ನಿಮಗೆ, ನೀವು ಬರೀ ಅಂಬರೀಷ್ ಹೆಸರನ್ನೇ ಯಾಕೆ ಹೇಳ್ತೀರಿ? ಮಂಡ್ಯ ಜಿಲ್ಲೆಯಲ್ಲಿ ಮುಂದಿನ ದಿನಗಳಲ್ಲಿ ಕರೆಕ್ಟಾಗಿ ನಮ್ಮ ಜನತಾದಳ ಸರಿಯಾದ ರೀತಿಯಲ್ಲಿ ನಾನು ಆ ಪಾರ್ಟಿಗೆ ನಾಳೆ ಅಧಿಕೃತ ಸೇರ್ಪಡೆ ಆಗ್ತಾ ಇದ್ದೀನಿ. ಮತ್ತೆ ನಾನು ಅಧಿಕಾರಕ್ಕೋಸ್ಕರ ದೇವೇಗೌಡರನ್ನ ಮಣ್ಣಿನ ಮಗ ಅಂತ ಹೇಳ್ತಾ ಇಲ್ಲ.
ಹೋಗ್ತಾ ಇಲ್ಲ.
ಅವರೊಬ್ಬರು ನಮ್ಮ ಜನಾಂಗದ ದೊಡ್ಡ ನಾಯಕರು, ಇದರೊಳಗೆ ಎರಡನೇ ಮತೇ ಇಲ್ಲ. ನಾನು ಕಾಂಗ್ರೆಸ್ಸಲ್ಲಿ ಇದ್ದಾಗಲೂ ಸಹಿತ ನೀವು ಒಂದ್ಸರಿ ಪ್ರಶ್ನೆ ಮಾಡಿದ್ರಿ, ನೀವು ಕಾಂಗ್ರೆಸ್ಸಲ್ಲಿದ್ದೀರಿ, ದೇವೇಗೌಡರನ್ನ ದೊಡ್ಡ ನಾಯಕರು. ನಿಜಕ್ಕೂ ಸಹಿತ ನಮ್ಮ ಜನಾಂಗದ ದೊಡ್ಡ ನಾಯಕತ್ವ ಇರೋದು ದೇವೇಗೌಡರೊಬ್ಬರಿಗೆ.
ಕೃಷ್ಣ ಅಲ್ಲ.
ನಾನು ಹೇಳಲಿಲ್ವ, ನಾನು ಬೇರೆ ಬಗ್ಗೆ ಚರ್ಚೆ ಮಾಡೋದಿಲ್ಲ. ನಮ್ಮ
ಸೊ ನಿಮ್ಮ ಜನಾಂಗದ ದೊಡ್ಡ ನಾಯಕ ದೇವೇಗೌಡನೇ ಹೊರತು ಕೃಷ್ಣ ಅಲ್ಲ.
ಜನಾಂಗದ ದೊಡ್ಡ ನಮ್ಮ ಜನಾಂಗದ, ಈಗ ನಾನು ಬೇರೆಯವ್ರ ಬಗ್ಗೆ ಚರ್ಚೆ ಮಾಡೋದಿಲ್ಲ. ನಮ್ಮ ಜನಾಂಗದ ದೊಡ್ಡ ನಾಯಕರು ನಾನು ಯಾವುದೇ ಪಕ್ಷದಲ್ಲಿರಲಿ ದೇವೇಗೌಡರು.
ಅಂದರೆ ಹಿತ್ತಲ ಗಿಡ ಮದ್ದಲ್ಲ ಅಂತ ಎಸ್ ಎಂ ಕೃಷ್ಣ ನಿಮ್ಗೆ ಮದ್ದಲ್ಲ.
ಅಲ್ಲ, ನಾನು ಎಸ್ ಎಂ ಕೃಷ್ಣ ಅವ್ರ ಬಗ್ಗೆ ನಾನೇನು ಅವ್ರ ಬಗ್ಗೆ ಕೀಳಾಗಿ ಅವ್ರ ಬಗ್ಗೆ ನನಗೆ ತುಂಬ ಗೌರವ ಇದೆ.
ನಾ ಕೀಳು ಪ್ರಶ್ನೆ ಅಲ್ಲ, ನಾನು ಹೇಳ್ತಾ ಇರೋದು ಸ್ಟೇಚರ್ ಆಫ್ ಲೀಡರ್ಶಿಪ್.
ಎಸ್ ಎಂ ಕೃಷ್ಣರವರು ಈ ದೇಶ ಕಂಡಂಥ ಸೊಫಿಸ್ಟಿಕೇಟೆಡ್ ರಾಜಕಾರಣಿ ನಮ್ಮ ನಾಯಕರವರು.
ನೀವು ಅವ್ರ ಜೊತೆಗಿದ್ದಾಗ ನೀವು ಸೊಫಿಸ್ಟಿಕೇಟೆಡು, ಅವ್ರು ಸೊಫಿಸ್ಟಿಕೇಟೆಡ್.
ಈಗಲೂ ಹೇಳ್ತಾ ಇದ್ದೀನಲ್ಲ, ಅವ್ರ ಕೊಡುಗೆ ಮಂಡ್ಯಕ್ಕೇನು ನನ್ನ ಪ್ರಶ್ನೆ. ಪಾರ್ಟಿ ಮುಗಿಸಿದ್ದ ಅವ್ರ ಕೊಡುಗೆ, ಕಾಂಗ್ರೆಸ್ ಪಕ್ಷವನ್ನು ಮುಗಿಸಿದ್ದ ಅವ್ರ ಕೊಡುಗೆ ಅಂತ ನಾ ಮಂಡ್ಯ ಜಿಲ್ಲೆಯಲ್ಲಿ.
ಸೊ ಒನ್ ಡೇ ಕಾಂಗ್ರೆಸ್ ಮುಗಿಸಿದ್ದೆ ಎಸ್ ಎಂ ಕೃಷ್ಣ.
ಅವರೊಬ್ಬರೇ ಅಲ್ಲ, ಅವ್ರ ಜೊತೆಗೆ ಇನ್ನೊಬ್ರು ಸೇರ್ಕೊತಾರೆ. ನನಗೆ ಆ ಬಗ್ಗೆ ಚರ್ಚೆ ನಾನು ಕೇಳಕ್ಕೆ ಹೋಗ್ಬೇಡಿ.
ಎಸ್, ಮತ್ತೆ ಸರ್ ಮಾತಾಡ್ತೀನಿ, ಅದಕ್ಕಿಂತ ಮೊದಲು ಒಂದು ಬ್ರೇಕ್. ವೀಕ್ಲಿ ಎನ್ಕೌಂಟ್ರಿಗೆ ಮತ್ತೆ ಸ್ವಾಗತ. ತಾವು ಸೇರ್ತಾ ಇರೋದು ಜನತಾದಳ ಸೆಕ್ಯುಲರ್, ಆಯಿತಾ? ಈಗ ನಾಳೆ ಅದೇ ಜನತಾದಳ BJPನ ಹೊರಗಿಡಕ್ಕೆ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡ್ಕೊಂಡ್ರೆ ನಿಮ್ಮ ಕತೆ ಏನಾಗ್ಬೋದು?
ನಮ್ಮ ಕತೆ, ನಾವೇ ನೆನ್ಮೊನ್ನೆ ರಾಜಕಾರಣಕ್ಕೆ ಬಂದವರಲ್ಲ. ನಾವು ದೇವೇಗೌಡರ ನಾಯಕತ್ವವನ್ನು, ಕುಮಾರಸ್ವಾಮಿಯವರ ನಾಯಕತ್ವವನ್ನು, ಪ್ರಾದೇಶಿಕ ಪಕ್ಷ ಉಳಿಬೇಕು, ಉಳಿಸ್ಬೇಕು. ಇವತ್ತು ತಮಿಳುನಾಡಿನಲ್ಲಿ ಅಣ್ಣಾ DMK ಉಳಿದಿರೋ ಹಾಗೆ, ವೆಸ್ಟ್ ಬೆಂಗಾಲ್ನಲ್ಲಿ TMC ಉಳ್ಕೊಂಡಿರೋ ಹಾಗೆ, ಒರಿಸ್ಸಾದಲ್ಲಿ ನವೀನ್ Patnaik ಉಳಿದಿರೋ ಹಾಗೆ, ಆಂಧ್ರದಲ್ಲಿ ತೆಲಂಗಾಣ ಉಳಿದಿರೋ ಹಾಗೆ, Chandrababu Naidu ಉಳಿದಿರೋ ಹಾಗೆ, ಕರ್ನಾಟಕದಲ್ಲಿ ನಿಜ ಹೇಳಬೇಕು ಅಂದರೆ ಜನರ ಸಮಸ್ಯೆ ಬಗೆಹರಿಸಬೇಕು ಅಂದರೆ ನಮಗೆ ಇಷ್ಟು ದಿವಸ ರಾಜಕಾರಣದ ಬುದ್ಧಿ ಬಂದಿರತಕ್ಕಂಥ ನಾವೆಲ್ಲರೂ ಸಹಿತ, ನನ್ನಂಥರೆಲ್ಲರೂ ಸಹಿತ ಜನತಾದಳಕ್ಕೆ ಬರಬೇಕು.
TMC B Chandrababu Naidu. ಅಲ್ಲ, ನೀವು ಇತಿಹಾಸ ಒಂದ್ಸಲ ನೋಡ್ಬೇಕಲ್ವಾ? ಹಿಂದೆ ದೇವೇಗೌಡರು ನಿಮ್ಮ ವಿರುದ್ಧ ಒಂದು ಫೋಟೋ ಇಟ್ಕೊಂಡು ಮೆರವಣಿಗೆ ಮಾಡಿದ್ರು, ಪತ್ರಕರ್ತ ಗಂಗಾಧರ ಮೂರ್ತಿ ಕೊಲೆ ಅಂತೇಳಿ ಶಿವರಾಮೇಗೌಡರ ವಿರುದ್ಧ ದೇವೇಗೌಡರು ಮಾಡಿರ್ಲಿಲ್ವಾ?
ಎಲ್ಲ ನೋಡಿದ್ದೀವಿ ನೋಡಿ, ಕೇಳಿ. ಈಗ ಹೌದು ಮಾಡಿದ್ರು.
ಪಾದಯಾತ್ರೆ ಮಾಡಿದ್ರಲ್ವಾ?
ಅವ್ರಿಗೆ ಆ ವಿಚಾರ, ಶಿವರಾಮೇಗೌಡನ ವಿಚಾರ ಗೊತ್ತಿರಲಿಲ್ಲ. ಆಗ ಯಾರ್ದೋ ಮಾತು ಕಟ್ಕೊಂಡು ಪಕ್ಷದ ಒಂದು ಕಟ್ಟಿಗೆ ಕಟ್ಟುಪಾಡಿಗೆ ಬಿಟ್ಟು ಸಿಗಾಕೊಂಡು ಬಂದರು ಅವರು. ಅವರು ಬಂದ ಮೇಲೆ ಅದೇ ದೇವೇಗೌಡರು ನನ್ನ ಪರವಾಗಿ ಬಂದು, ಅದೇ ದೇವೇಗೌಡರು ಕರ್ಕೊಂಡೋಗಿ 50,000 ಜನ ಸೇರಿಸಿ ದೇವೇಗೌಡರ ನಾಯಕತ್ವದಲ್ಲಿ KR ಪೇಟೆ ಕೃಷ್ಣರವ್ರನ್ನ ಗೆಲ್ಲಿಸ್ಬೇಕು ಅಂತ 50,000 ಬಹುಮತ ಕೊಡಿಸ್ತಾನೆ shivaramegowda.
ಅಂದರೆ ಅವ್ರು ದಾರಿ ಅಂದರೆ ಆಗಲೂ ದಾರಿ ತಪ್ಪಿಸ್ತರು.
ನಮ್ಮನ್ನೆಲ್ಲ ನಾವು ಹೇಳ್ತೀವಿ, ನಾವೆಲ್ಲ ಒಂದು ಅಮಾಯಕರಿದ್ದಂಗೆ ಸ್ವಾಮಿ. ನಾವು ಮುಗ್ಧರು, ಜೋರಾಗಿ ನಮ್ಗೆ ಹೆಂಗೆಂಗೋ ನಿಮಗೆ ಕಾಣ್ತೀವಿ, ನಾವು ನಿಜಕ್ಕೂ ಸಹಿತ ಮುಗ್ಧರು.
ಸೊ ಅಂದರೆ ಮಂಡ್ಯ
ಪೊಲಿಟಿಕಲಿ ನಮ್ಮನ್ನು, ನಮ್ಮ ಮುಗ್ಧತೆಯನ್ನು ಸಂಪೂರ್ಣ ಸರ್ವನಾಶ ಮಾಡಿರ್ತಕ್ಕಂಥವ್ರು. ನಾನು ಬೇರೆ ಜನಾಂಗದ ನಾಯಕರಿಗೆ ಹೇಳ್ಕೊಳ್ಳೋದಿಲ್ಲ, ನಮ್ಮ ಜನಾಂಗದ ನಾಯಕರುಗಳು.
ನೀವಿಂದ ಏನು ಹೇಳಿದ್ರಿ? ಒಂದು ಸಮಾವೇಶದಲ್ಲಿ ನಿಮ್ಮ ಕಾರ್ಯಕರ್ತರು ಸಾವಿರಾರು ಜನ ಸೇರಿದ್ರು, ಭಾಷಣ ಮಾಡ್ತಾ ಮಾಡ್ತಾ ಏನು ಹೇಳಿದ್ರಿ? ಇಲ್ಲಿ ಯಾರೋ ಬಂದ್ಬಿಟ್ಟು ಮೂಟೆಗಟ್ಟಲೆ ಹಣ ಹಂಚ್ತವ್ರಂತೆ, ಅದು ನಾವು ನೋಡ್ಬಿಟ್ಟಿವಿ, ಎಸ್ ನಮಗೂ ಅವ್ರಿಗಿಂತ 10% ಜಾಸ್ತಿ ಐತೆ, ನಾವು ಹಂಚ್ತೀವಿ.
ಇಲ್ಲ, ಅದು ಇಲ್ಲ, ಅದಕ್ಕೆ ನಾನು ಕ್ಲಾರಿಫೈ ಮಾಡ್ತೀನಿ ಇವತ್ತು. ಇಲ್ಲ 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 ನೋಡಿ, ಅದನ್ನು ಹೇಳ್ತೀನಿ ಕೇಳಿ, ಅದು ಮಾಧ್ಯಮದವ್ರ ಸೃಷ್ಟಿ ಕೇಳಿ.
ಅಲ್ಲ, ಸ್ಪೀಚ್ ಇದೆ ನಿಮ್ಮದು, ಇಲ್ಲಿ ಕೆಲವರು ಬಂದು ಹೇಳ್ತಾ ಇದಾರಂತೆ.
ನಾನು ಹೇಳ್ತೀನಿ, ಒಂದು ನಿಮಿಷ ಕೇಳಿ ಕೇಳಿ, ಒಂದು ನಿಮಿಷ ಕೇಳಿ, ನಾನು ಹೇಳಿದ್ದು ಹೇಳ್ತೀನಿ ಕೇಳಿ. ನಾನು ಭಾಷಣ ಮಾಡ್ತಾ ಉದ್ಯೋಗ ಮೇಳನ ನಾಗಮಂಗಲದಲ್ಲಿ ನಾನು ನಂಬಿಕೊಂಡಿದ್ದೆ.
ಎಸ್,
ಸ್ವಾಮೀಜಿಯವ್ರು ಕೂತಿದ್ರು, ಅಂಬರೀಷ್ ಅವರಿದ್ದರು, ಸತೀಶ್ ಜಾರಕಿಹೊಳಿದ್ರು.
ನೀವೇ ಪ್ರಾಸ್ತಾವಿಕ ಮಾತಾಡಿದ್ದು. ಎಸ್,
ನಾನು ಪ್ರಾಸ್ತಾವಿಕ ಭಾಷಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ನಾನು ಮುಂದಿನ ಚುನಾವಣೆಗೆ ನಾನು ಅಭ್ಯರ್ಥಿ ಅಂತ ಈಗ 2 ವರ್ಷದ ಮುಂಚೆನೇ ಘೋಷಣೆ. ನೀವು ಚುನಾವಣೆಯಲ್ಲಿ 1 ರೂಪಾಯಿ ಖರ್ಚಾಗ್ದಂಗೆ ಗೆಲ್ತಾ ಇದ್ರಿ ಸ್ವಾಮಿ, ಈಗ ಮೂಟುಗಟ್ಟಲೆ ದುಡ್ಡು ಅದನ್ನು ಹೇಳಿ, ಅದನ್ನು ಹೇಳುವಾಗ ಏನು ಹೇಳಿದೆ, ಇವತ್ತಿನ ಚುನಾವಣೆ ಮಾಡಬೇಕು ಅಂದರೆ ಮೂಟುಗಟ್ಟಲೆ ದುಡ್ಡಿಲ್ದ್ರೆ ಆಗಲ್ಲಪ್ಪ, ಯಾರೇ ಚುನಾವಣೆಗೆ ನಿಂತರೂ ದುಡ್ಡು ಬೇಕು, ನಾನು ಮಾಡಬೇಕಾಗತ್ತಪ್ಪ ಅಂದ್ರೆ ಏನು ಮಾಡೋಕ್ಕಾಗಲ್ಲ.
ಅಲ್ಲ ಅದು ಹೇಳಿದ್ರೆ ನಾನು ಕೇಳಿಸ್ಕೊಂಡೆ, ಅದು ಹೇಳಿದ್ರಿ. ಬಟ್ ಹೇಳ್ತಾರೆ ಏನು ಹೇಳಿದ್ರಿ? ದುಡ್ಡಿಲ್ಲದೆ ಆಗಲ್ಲಪ್ಪ, ನಾನು ದುಡ್ಡು ತಗೊಂಬರ್ತೀನಿ, ಕೊಡಲೇಬೇಕು. ಅದಕ್ಕೂ ಜನ ಚಪ್ಪಾಳೆ ತಟ್ತಾರೆ, ಅದಕ್ಕೂ ಜನ ಚಪ್ಪಾಳೆ ತಟ್ಟಿದ್ದಾರೆ. ಈಗಿನ ಪರಿಸ್ಥಿತಿಯಲ್ಲಿ ನಾಳೆ JDS, ಈಗ ಶಿವರಾಮೇಗೌಡರೆ ನಿಮ್ಗೆ ಟಿಕೆಟ್ ಕೊಡ್ತೀವಿ ಅಂದಾಗ ಸುರೇಶ್ ಗೌಡ್ರು ಸುಮ್ಮನೆ ಇರ್ತಾರ? ಅಥವಾ ಸುರೇಶ್ ಗೌಡ್ರೆ ಟಿಕೆಟ್ ಕೊಡ್ತೀವಿ, ಶಿವರಾಮೇಗೌಡರು ಸುಮ್ಮನೆ ಇರ್ತಾರ?
ಇಲ್ಲ, ನಾನು ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ದೇವೇಗೌಡರು ಮುಸುದ್ದಿ ರಾಜಕಾರಣಿ, ನಮ್ಮ ಪಕ್ಷದಿಂದ ಬೆಳೆದಂಥವ್ರೊಬ್ಬರು, ನಮ್ಮ ಪಕ್ಷಕ್ಕೇ ಬೆನ್ನಿಗೆ ಚೂರಿ ಆಗ್ತಂಥವ್ರೊಬ್ಬರನ್ನ ನಾವು ನಮ್ಮ ಚುನಾವಣೆ ನಮ್ಮಿಂದ ಹೊರಗೆ ಹೋದ್ಮೇಲೆ ನಾವು ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಳ್ಳೇಬೇಕು ಅಂತ ಛಲ ಇವತ್ತು ದೇವೇಗೌಡರಿಗೆ.
ಸರ್, ಅದು ಅವ್ರ ಹೊಟ್ಟೆ ಹುಣ್ಣದು, ಅವ್ರಿಗೆ ಒಳಗಡೆ ಇದು ಇದೆ, ಅದನ್ನು ನಿಮ್ಮನ್ನು ಬಳಕೆ ಮಾಡ್ಕೊಳ್ತಾರೆ,
ಆ ಹೊಟ್ಟೆ ಉಂಡು ನಮಗೂ ಇದೆ. ಆ ಹೊಟ್ಟೆ ಉಣ್ಣು ಚಲುವರಾಯ ಸ್ವಾಮಿಯವ್ರನ್ನ ಸೋಲಿಸಲೇಬೇಕು ಅಂತ ಉಣ್ಣು ನಮಗೂ ಸಹಿತ ಇದೆ.
ನಿಮಗೂ ಇದೆ.
ನಮಗೇನು ಭಾಳ ಆನಂದ ಇಲ್ಲ ಅವ್ರ ಪರವಾಗಿ. ಕೆಲವರು ಅದನ್ನು ಅಪಪ್ರಚಾರ ಮಾಡ್ತಾರೆ, ಚಲುವರಾಯ ಸ್ವಾಮಿ ಜೊತೆ ಚಲುವರಾಯ ಸ್ವಾಮಿ ಜೊತೆ ಯಾವ ಸಂಬಂಧವೂ ಇಲ್ಲ ನಮಗೆ, 100% ಯಾವುದೂ ಇಲ್ಲ ನಮಗೆ.
ಇಲ್ಲ,
ಎಲ್ಲರೂ ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನಲ್ಲೂ ಸಹಿತ ಅವರು ಮೋಸ ಮಾಡಿರೋದೇ ನಮಗೆ. ಜನತಾ ದಳದಲ್ಲಿದ್ದಾಗ ಓಟ್ ಕೊಡಿಸ್ತೀವಿ ಅಂತೇಳಿ ನಮಗೆ ಕೊಡಿಸ್ಲೇ ಇಲ್ಲ ಅವರು.
ನಾನು ಏನು ಕೇಳಿದೆ, ನಾವು ಉತ್ತರ ಕೊಡಲಿಲ್ಲ. ನಾಳೆಗೆ ಸುರೇಶ್ ಗೌಡರಿಗೆ JDS ticket ಕೊಡ್ತೀವಿ ಅಂತ ಹೇಳಿದ್ರೆ ಶಿವರಾಮೇಗೌಡರು ಅದನ್ನು ಒಪ್ತೀರಾ?
ಇಲ್ಲ, ನಾನು ಒಂದು ನಿಮಿಷ ಹೇಳ್ತೀನಿ ಕೇಳಿ. ಈ ವಿಚಾರದಲ್ಲಿ ದೇವೇಗೌಡರು ಜವಾಬ್ದಾರಿ ತಗೊಂಡಿದ್ದಾರೆ. ಟಿಕೆಟ್ ಯಾರಿಗೂ ಸಹಿತ ತೀರ್ಮಾನ ಆಗಿಲ್ಲ.
ಆಗಿಲ್ಲ ಅಂತ ಇವತ್ತು ಹೇಳಿದ್ದಾರೆ ಕುಮಾರ್.
ಇದನ್ನು ಸ್ಪಷ್ಟ ಮಾಡ್ತಾ ನಾನು ಹೇಳ್ತಾ ಇದ್ದೀನಿ.
ಎಸ್,
ಕೆಲವರು ಮಾಧ್ಯಮದವರು ಸುರೇಶ್ ಗೌಡರಿಗೆ ಟಿಕೆಟ್ ಆಗ್ಬಿಡ್ತು, ಇನ್ಯಾರಿಗೋ, ಇವೆಲ್ಲ ನೀವು ಮಾಧ್ಯಮದವರು ನೀವೇನು ಸುಮ್ಮನೆ ಕೂತಿಲ್ಲ, ನೀವು ನಮ್ಮನ್ನು ಮನಗಕ್ಕೂ ಬಿಡೋದಿಲ್ಲ, ಮನಗಿದ ಮೇಲೆ ಹೇಳೋಕ್ಕೂ ಬಿಡೋದಿಲ್ಲ, ಆ ಥರ ಮಾಡ್ತಾ ಇದ್ದೀರಿ. ನಮ್ಮ ಉದಾಹರಣೆಗೆ ಇವತ್ತು ನಾಗಮಂಗಲಕ್ಕೆ ಹೋಗಿದ್ದೆ, ಭಾಳ ಜನ ಬೇಜಾರಾಗಿ ನನ್ನ ಹತ್ರ ಮಾತಾಡ್ತಾ ಇದ್ರು. ನಿನ್ನೆ ಸ್ಪಷ್ಟ ಮಾಡಿದ್ದಾರೆ.
ಹೇಳ್ತಾ ಇದ್ರಿ ದೇವೇಗೌಡರು ತೀರ್ಮಾನ ಅಲ್ವಾ?
ನಾವು ಹೇಳ್ತಾ ಇದ್ದೀವಿ, ನಾವು ಒಪ್ಕೋತೀವಿ.
ನಾನು ಈಗ ಆಯಿತು, ದೇವೇಗೌಡರ ತೀರ್ಮಾನದಂತೆ ಶಿವರಾಮೇಗೌಡರಿಗೆ JDS ticket ಕೊಟ್ಟರೆ ಸುರೇಶ್ ಗೌಡ್ರು ಒಪ್ಕೋತಾರ? ನಾನು ಹೇಳ್ತಾರೆ ಇಬ್ಬರಲ್ಲಿ ಯಾರು?
ನನಗೆ ಒಂದು ನಿಮಿಷ ಹೇಳ್ತೀನಿ ಕೇಳಿ, ಒಪ್ಪಿಸ್ತಕ್ಕಂಥ ನನ್ನನ್ನಾರು ಒಪ್ಪಿಸ್ತಕ್ಕಂಥ ಶಕ್ತಿ, ಸುರೇಶ್ ಗೌಡ್ರನ್ನಾರು ಒಪ್ಪಿಸ್ತಕ್ಕಂಥ ಶಕ್ತಿ ದೇವೇಗೌಡರ ಮುಂದೆ ಯಾರ್ದು ನಮ್ದು ಯಾರ್ದು ನಡೆಯಲ್ಲ.
ಇಲ್ಲ ಸುರೇಶ್ ಗೌಡ್ರನ್ನ ಒಪ್ಪಿಸ್ಬೇಕು. ಆಯ್ತಾ, ಆಯಿತು.
ದೇವೇಗೌಡರು ಅಂತಿಮವಾಗಿ ಏನು ಹೇಳ್ತಾರೋ, ಕುಮಾರಸ್ವಾಮಿ ಏನು ಹೇಳ್ತಾರೋ ಅದಕ್ಕೆ ನಾವು ಒಪ್ಕೊಳ್ತೀವಿ.
ಹ್ಞೂ ಹ್ಞೂ ಅದನ್ನು
ಬಟ್ ಇವೆರಡನ್ನೂ ನೋಡಬೇಕಾದ್ರೆ ಕ್ಷೇತ್ರದ ವಿಚಾರವನ್ನು ಸಹಿತ ಅವ್ರಿಗೆಲ್ಲ ಗಮನ ಮನದಲ್ಲಿ ಇಟ್ಕೊಳ್ಬೇಕು.
ಎಸ್, ಅದು ಪಕ್ಷ ತೀರ್ಮಾನ ಮಾಡುತ್ತೆ. ಆಯಿತು, ಸುರೇಶ್ ಗೌಡ ಮತ್ತು shivaramegowda ಇಬ್ಬರಿಗೂ ಟಿಕೆಟ್ ಇಲ್ಲ ಅಂದ್ರೆ ಒಪ್ಕೊಳ್ತೀರಾ?
ನಿಜ ಹೇಳಬೇಕು ಅಂದ್ರೆ ದೇವೇಗೌಡರು ಆ ತೀರ್ಮಾನಕ್ಕೆ ಬಂದರು, ಬೇರೆಯವ್ರಿಗೆ ಕೊಡ್ತೀವಿ ನೀವು ಇರಬೇಕು ಅಂದರು, ನಾವು ಆ ಪಕ್ಷಕ್ಕೆ ನಾಳೆ ಸೇರಿ ಆದಮೇಲೆ ತಿರ್ಗಾ ಪದೇ ಪದೇ ನಾವು ಹುಡಿಕೊಂಡು ಹೋಗೋಕ್ಕಾಗತ್ತಾ?
ಮತ್ತು ಹೊಸ ಚಪ್ಪಲಿ ತಗೋಬೇಕು,
100% ಯಾವ್ದು ಇರೋ ಚಪ್ಪಲೆ ಸಾಕು ನಮಗೆ.
ಹೊಸ ವಿಷಯ.
100% ನೀವೇನು ತಪ್ಪು ತಿಳ್ಕೊಬೇಡಿ. ನಾವು ಇನ್ನು ನನ್ನ ರಾಜಕೀಯದಲ್ಲಿ ಜನತಾದಳದಲ್ಲೇ ಇರಬೇಕು ಅನ್ನೋ ತೀರ್ಮಾನಕ್ಕೆ ಬಂದಿದ್ದೀನಿ.
ಸೊ ಇದೇ ಲಾಸ್ಟ್ ಬಸ್ ಸ್ಟಾಪ್.
ಈಗ ನಮ್ಗೆ ಹೇಳ್ತೀವಿ, ಮಂಡ್ಯ ಜಿಲ್ಲೆಯಲ್ಲಿ ಉಳಿದಿರೋದು ಕಾಂಗ್ರೆಸ್ಸು ಮತ್ತು ಜನತಾದಳ ಎರಡೇ, BJP ಹೆಸರಿಗಿಲ್ಲ.
ಮತ್ತು BJP ಕಟ್ಟ ಕೊಟ್ಟಿದ್ದಾರೆ ಅಶೋಕ್ ಗಿಶೋಕ್ ಎಲ್ಲ ಸೇರ್ಕೊಂಡು.
ಯಾವ ಅಶೋಕ್ ನಾಗಮಂಗಲದಲ್ಲಿ ಮಂಡ್ಯದಲ್ಲ, ಏನು ಅಶೋಕ್ ತಿಳ್ಕೊಂಡಿರೋದು ಏನು ತಿಳ್ಕೊಂಡಿದ್ದಾರೋ ಗೊತ್ತಿಲ್ಲ, ಯಾವ BJP ಕಟ್ತಾರಂತೆ.
ಅವ್ರ ಪ್ಲ್ಯಾನ್ ಇದೆ ಮುಂದೆ ಮೋದಿಯವರೇ ಫೋಟೋ ಇಟ್ಕೊಂಡು.
ಇನ್ನು 25ನೇ ವರ್ಷಕ್ಕೂ ಸಹಿತ ಮಂಡ್ಯ ಜಿಲ್ಲೆಯಲ್ಲಿ ಈಗ ಇರ್ತಕ್ಕಂಥ ಸಿಸ್ಟಮ್ನವರು ಈಗ ಯಾರ್ಯಾರ್ದು ಹೆಸರು ಹೇಳಿದ್ರಲ್ಲ ಅವರೇ ಕಟ್ಟಕ್ಕೆ ಇಂಟ್ರೆಸ್ಟ್ ಪಡೋದಿಲ್ಲ ಅಲ್ಲಿ.
ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ.
ಇಲ್ಲ, ಅವರಿಗೆ ಬೇರೆ ಪರ್ಯಾಯ ಒಕ್ಕಲಿಗರು ಬೆಳಿಬಾರ್ದು ಅಲ್ಲಿ, ಅದನ್ನು ಚೆನ್ನಾಗಿ ನೋಡ್ಕೊತಾರೆ, ಅವ್ರೇನು ತಲೆ ಕೆಡ್ಸ್ಕೋಬೇಡಿ.
ಹಾಂ ಹಾಂ ಹಾಂ. ಸೊ ಎಲ್ಲ ಕೋಟೆ ಅವರವ್ರವ್ರ ಸಾಮ್ರಾಜ್ಯಕ್ಕೆ ಅವರೇ ಒಡೆಯರಾಗಬೇಕು.
ಎಲ್ಲ ಅವ್ರವ್ರ ಸಾಮ್ರಾಜ್ಯ ನೋಡ್ಕೊಳ್ಳೋದೇನೆ.
ಇಲ್ಲಿ ಪದ್ಮನಾಭ ಸಾಮ್ರಾಜ್ಯ ಇವ್ರದ್ದು, ಬೇರೆ ಬೇರೆ ಸಾಮ್ರಾಜ್ಯ
ಪದ್ಮನಾಭನಗರದಲ್ಲಿ ಅವ್ರು ಉಳ್ಕೊಳ್ಳೋಕೆ ಏನು ಪ್ಲ್ಯಾನ್ ಮಾಡಬೇಕು, ಯಾರನ್ನು ಬೇಕಾದ್ರೂ ಬಲಿ ಕೊಡ್ತಾರೆ.
ಯಾರು ಅಶೋಕ್.
ಅಲ್ಲ, ನಾನು ಅವರೊಬ್ಬರು ಅವ್ರ ಹೆಸರಾಗಿ ಹೇಳ್ತೀರಿ ನೀವು, ಯಾರ ಬಗ್ಗೆ ಯಾರು ಬೇಕಾದ್ರೂ ಆಗ್ಬೋದು.
ಸೊ ಅದು ಭಾಳ ಅಂಡರ್ಸ್ಟ್ಯಾಂಡಿಂಗ್ ನಡೀತಾ ಇದೆ.
ಅಂಡರ್ಸ್ಟ್ಯಾಂಡಿಂಗ್, ಮ್ಯಾಚ್ ಫಿಕ್ಸಿಂಗ್
ಅಂದರೆ ಮಂಡ್ಯದಲ್ಲಿ BJP ಕಟ್ಟಕ್ಕೆ ಅವರಿಗೆ ಎಳ್ಳಷ್ಟು ಕಾಳಜಿ ಇಲ್ಲ.
ಸಾಧ್ಯ ನೋಡಿ ಸರ್. DC ತಮ್ಮಣ್ಣವರಿದ್ದರು, ನಾನಿದ್ದೆ, GB Shivakumar ಇದ್ದರು, ಮಹೇಶ್ ಇದ್ದರು, ವಿದ್ಯಾ ನಾಗೇಂದ್ರ ಇದ್ದರು, ನಾವೊಂದು ಟೀಮೇ ಸರ್.
ಹ್ಞೂ ಹೌದು ಹೌದು.
ನಾನು BJP ಬಿಟ್ಟು ಹೊರಗೆ ಬಂದಾಗ ಮಂಡ್ಯ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ BJP ಘಟಕದ ಅಧ್ಯಕ್ಷ, ತಾಲೂಕು ಘಟಕದ ಅಧ್ಯಕ್ಷರು ಕರ್ಕೊಂಡೇ ಬಂದು ನಾವು.
ಈಗ ನೀವು ಸೇರಿದಾಗ ಯಾರ್ಯಾರು ಸೇರಿದ್ರು ಗೊತ್ತಾ? ನಾನು ಒಂದ್ಸಲ ಫೋಟೋ ನೋಡ್ತಾ ಇದ್ದೆ. DB ಚಂದ್ರೇಗೌಡರು, H Srikantaiah, BJ Puttaswamy, ನೀವು, K Srinivasa.
ಹೌದು, BJ Puttaswamy.
ಅಲ್ಲಿ ನಿಮಗೆ ಅದೇನು ಗರ್ಭಗುಡಿ ಇದೆಯಾ BJPಯಲ್ಲಿ? ಭಾಳ ಜನ ಹೇಳ್ತಾರಪ್ಪ, ನಂಗೆ ಗೊತ್ತಿಲ್ಲ.
ಇಲ್ಲ, ನಾನು ಗರ್ಭಗುಡಿ ಇದೆ ಇಲ್ಲ ಅನ್ನೋದಕ್ಕಿಂತಲೂ ನಮ್ಮ ಜನಾಂಗದ ಮುಖಂಡರುಗಳೇ ಅಲ್ಲಿ ಯಾರನ್ನೂ ಬೆಳೆಯಕ್ಕೆ ಬಿಡಲ್ಲ,
BJPಲಿ ಒಕ್ಕಲಿಗರು ಬೆಳೆಯಲ್ಲ.
ಬೆಳೆಯಕ್ಕೆ ಬಿಡೋದೇ ಇಲ್ಲ. ಬೇರೆ ಬೇರೆ ಒಕ್ಕಲಿಗರು.
ಮತ್ತು ಹಾಗೆ ಸದಾನಂದಗೌಡ ಹೆಂಗೆ ಗೆದ್ದರು, ಹೆಂಗೆ ಮಂತ್ರಿ ಆದರು, ಹೆಂಗೆ ಅಶೋಕ್ DCM ಆದರು?
ಸದಾನಂದ ಗೌಡರು ಅವರು ಕೇಳಿ, ಕರಾವಳಿ ಗೌಡರು, ಅವ್ರು ಇಲ್ಲಿ ಗೌಡ್ರಾಗಿದ್ರೆ ಅವ್ರನ್ನ ಬೆಳೆಯಕ್ಕೆ ಬಿಡ್ತಿರ್ಲಿಲ್ಲ.
ಹ್ಞೂ ಓ
ಅವ್ರು ಕರಾವಳಿ ಗೌಡರು ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತಾರೆ ಅವರು.
ಓ ನೀವು ಅಡ್ಜಸ್ಟ್ ಆಗ ಗೌಡ್ರಲ್ಲ.
ನಾವು ತೊಡೆ ತಟ್ಟೋ ಗೌಡ್ರಲ್ವ ಸ್ವಾಮಿ, ಅದು ಹೆಂಗಾಗುತ್ತೆ ಹೇಳಿ. ನಾವು ಮಂಡ್ಯದ ಗೌಡ್ರನ್ನ ಸ್ವಲ್ಪ ಹುಷಾರ ನೋಡ್ಕೋತಾರೆ ಇವರು.
MLA ticket ಸಿಗದೆ ಆದರೂ ಕೂಡ ಮಂಡ್ಯ MP ticket ಮೇಲೆ ಆದರೂ ನೀವು ಟವಲ್ ಹಾಕಿದ್ರಿ ಅಂತ.
ನನಗೆ ನೋಡಿ ಸ್ವಾಮಿ, ನಮ್ಮ ಟವಲ್ ಯಾವುದ್ರ ಮೇಲೂ ಇಲ್ಲ. ನಮ್ಮ ಟವಲ್ ಚಲುವರಾಯ ಸ್ವಾಮಿ ಸೋಲ್ಸೋದು.
ಸೋಲ್ಸೋದು.
ಚಲುವರಾಯ ಸ್ವಾಮಿ ಸೋಲಿಸ್ಬೇಕಂದ್ರೆ ಯಾರನ್ನು ಕ್ಯಾಂಡಿಡೇಟ್ ಮಾಡಬೇಕು ಅಂತ ದೇವೇಗೌಡರು ಚೆನ್ನಾಗಿ ಎಲ್ಲ ಲೆಕ್ಕಾಚಾರ ಗುಣಾಕಾರ ಹಾಕೊಂಡಿದ್ದಾರೆ.
ಹ್ಞೂ ಹ್ಞೂ
ಇವತ್ತಿನ ಪರಿಸ್ಥಿತಿನಲ್ಲಿ ನಿಜ ಹೇಳಬೇಕು ಅಂದರೆ ನಾನು ಅಲ್ದಲ್ಲೇ ಇನ್ಯಾರೂ ಸಹಿತ ಚಲುವರಾಯಸ್ವಾಮಿ ಸೋಲ್ಸೋದಕ್ಕೆ ಆಗೋದಿಲ್ಲ. ಇದು ಕಟ್ಟಿಟ್ಬಿಟ್ಟು ಅಲ್ಲ, ನಾನು ಹೇಳೋದಲ್ಲ, ಜನ ಹೇಳ್ತಾ ಇದ್ದಾರೆ.
ಅದು ನೀವು ಹೇಳ್ಕೊತಾರದು. ನೀವು ಇಂಡಿಪೆಂಡೆಂಟ್ ಗೆದ್ದಂಥ ಒಬ್ಬ ಶಕ್ತಿ ಇರ್ತಕ್ಕಂಥ, ಅದು ಮಂಡ್ಯದಲ್ಲಿ ಇಂಡಿಪೆಂಡೆಂಟ್ ಗೆಲ್ಲೋದು ಕಷ್ಟ.
ನಮ್ಮನ್ನು ತೀರಿಸ್ಬಿಟ್ರು ಸರ್, ನಮ್ಮ ಲೀಡರ್ಗಳೇ ತೀರ್ಸಿದ್ರು
ನಾನು ಹೇಳ್ತಿರೋದು ಈ ಅವ್ರವ್ರ ಮನೆ ಬಾಗಿಲು ಬಡಿಯೋದು ಯಾಕೆ ನಿಲ್ಲಿಸ್ರಿ ಅಂತ.
ನೋಡಿ. ಈಗ ನಮಗೆ ನಮ್ಮ ಜನಾಂಗದಲ್ಲಿ ದೊಡ್ಡ ಮಹಾನ್ ನಾಯಕರು ದೇವೇಗೌಡರು. ನಾನೇನು ಈ ಪಾರ್ಟಿಗೆ ಸೇರ್ತೀನಿ ಅಂತ ಹೇಳೋದಲ್ಲ, ನಾನು ಕಾಂಗ್ರೆಸ್ಸಲ್ಲಿ ಇದ್ದಾಗಲೂ ಸಹಿತ ಮಾಧ್ಯಮದಲ್ಲಿ ಸ್ಪಷ್ಟ ಮಾಡಿದ್ದೀನಿ, ನಮ್ಮ ಜನಾಂಗಕ್ಕೆ, ರೈತಾಪಿ ವರ್ಗಕ್ಕೆ, ದೀನದಲಿತರಿಗೆ, ಕೆಳ ಹಂತದ ಜನರಿಗೆ ದೇವೇಗೌಡರು ಆಶಾಕಿರಣ.
ಎಸ್, ಒಕ್ಕಲಿಗರು ವೋಟ್ ಬ್ಯಾಂಕಲ್ಲಿ ದೇವೇಗೌಡರು ಈಗಲೂ.
ಮುಲಾಜೆ ಇಲ್ಲ ಸ್ವಾಮಿ.
ಎಸ್, ಮತ್ತಷ್ಟು ಮಾತಾಡ್ತೀನಿ, ಅದಕ್ಕಿಂತ ಮೊದಲು ಇನ್ನೊಂದು ಬ್ರೇಕ್. ವೀಕ್ಲಿ ಎನ್ಕೌಂಟ್ರಿಗೆ ಮತ್ತೆ ಸ್ವಾಗತ. ಈಗ ಶಿವರಾಮೇಗೌಡರ 2013 ಮೇ 22 ನಂಗೆ ನೆನಪಿದೆ, ಹಿಂದೆ ಒಂದು ಚಾನಲ್ನ ಇಂಟರ್ವ್ಯೂ ಮಾಡುವಾಗ ಮಂಡ್ಯದಲ್ಲಿ ಎರಡು ಬಣಗಳಾಗಿದ್ದಾವೆ, ಒಂದು ಅಂಬರೀಷ್ ಮತ್ತೊಂದು ಕಡೆ SM Krishna. ಇಬ್ಬರೂ ಸೇರ್ತಾರ ಅಂತಂದಾಗ ನೀವೇನು ಹೇಳಿದ್ರೆ ಸೇರಲೇಬೇಕು. ಅವ್ರಿಗೆ BJPಯಲ್ಲಿ ಏನು ಸೇರ್ತಾರ ಅಂಬರೀಷ್ ಮತ್ತು SM Krishna?
ನನಗೆ ಅಂಬರೀಷ್ ಅವರು BJPಗೆ ಹೋಗ್ತಾರೆ ಅಂತ ನನಗೇನು ಮಾಹಿತಿ ಇಲ್ಲ, ಹೋದರೂ ಹೋಗ್ಬೋದೇನೋ.
ಯಾಕಂದ್ರೆ ನೀವು ಹತ್ತಿರದಿಂದ ಇದ್ದವರು, ಪಾರ್ಟಿಗೆ ಬೇರೆ.
ಇಲ್ಲ, ಕೃಷ್ಣರವ್ರು ಹೋಗಿರೋದ್ರ ಬಗ್ಗೆ ನಮ್ಮದು ಕಾಮೆಂಟ್ ಇಲ್ಲ. ಯಾಕೆಂದರೆ ಈ ರಾಜ್ಯದ ಸುತ್ತ ಕಾಮೆಂಟ್ ನಡೀತಾ ಇದೆ. ಕೃಷ್ಣರವರು ಈ ವಯಸ್ಸಿನಲ್ಲಿ ಈ ಮಟ್ಟದ ನಿಲುವು ತಗೋಬೋದಾಗಿತ್ತ? ಯಾರು ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು.
ಹೌದು,
ಕೃಷ್ಣರವ್ರು ಎಲ್ಲಿಗೆ ಬೇಕಾದ್ರು, ಕೃಷ್ಣರವರು ಪಕ್ಷ ಚೇಂಜ್ ಮಾಡಿ ಹೋಗಿ ಅವ್ರು ಅಂದಮೇಲೆ ಯಾರು ಪ್ರಶ್ನೆ ಮಾಡೋ ಹಾಗಿಲ್ಲ, ನೀವು ನಮ್ಮನ್ನು ಕೇಳಂಗಿಲ್ಲ.
ನಿಮ್ಮ ಕತೆ ಬೇರೆಯವ್ರ ಕತೆ ಆಗಿಲ್ಲ. ಎಸ್, ಕರೆಕ್ಟ್, ಅಲ್ಲ ಒಪ್ಕೊಂಡ್ರೆ ಮಾರಲಿ ಕರೆಕ್ಟ್ ಆಗಿದೆ.
ಅದರಿಂದ
SM Krishna ಅಂತವರೇ ಕೊನೆಯದಾಗಿ 40-50 ವರ್ಷ ಇದ್ದು ಹೋದ ಮೇಲೆ, ಎಸ್,
50 ವರ್ಷ ಆದಮೇಲೆ ಡೈವರ್ಸ್ ಆಗೋದು ನಾವು ನೋಡಲೇ ಇಲ್ಲ. 50 ವರ್ಷ ಆದಮೇಲೆ ಡೈವರ್ಸ್ ಕೊಟ್ಬಿಟ್ರಲ್ಲ.
50 ವರ್ಷ ಆದಮೇಲೆ ಹೆಂಡತಿಗೆ ಡೈವರ್ಸ್ ಮಾಡಿದ್ರೆ SM Krishna ಚೆನ್ನಾಗಿಲ್ಲ ಅಂತ ಅದ್ರ ಅರ್ಥ.
ಆದರೂ ನಮ್ಮ ನಾಯಕರವರು
ಅಂದ್ರೆ ಪಕ್ಷಾಂತರಕ್ಕೆ SM Krishna ಅವರು ಒಂದು ಮಾರಲ್ ಒಂದು ಪ್ಲೇಕಾರ್ಡ್ ಆಗ್ಬಿಡ್ತಾರೆ.
ಅಲ್ಲಲ್ಲ, ಇವತ್ತು ಇಡೀ ರಾಜ್ಯದಲ್ಲಿ, ಈ ದೇಶದಲ್ಲಿ ಯಾರು ಯಾವ ಪಕ್ಷಕ್ಕೆ ಬೇಕಾದ್ರೂ ಹೋಗ್ಬೋದು ಅನ್ನೋದಕ್ಕೆ ಕೃಷ್ಣರವರೇ ಹೋಗಿ ಅವ್ರ ಇದ್ಮೇಲೆ ಯಾರೇನು ಕೇಳಂಗೆ ಇಲ್ಲ.
SM Krishna ಹೋಗ್ಯಾರಂತ ಹೋದ ನಮ್ಗೆ ಸಮರ್ಥನೆ ಒಂದು ಉತ್ತರ ಸಿಕ್ಕಂಗಿದು. ಅಂದರೆ ಈಗ ಅಂಬರೀಷ್ ಅವರು ಚುನಾವಣೆ ನಿಲ್ಲಲ್ಲ, ಕಳೆದ ಬಾರಿ ಹೇಳಿದ್ರು ನನಗೆ ಸಾಕಪ್ಪ ಹೆಲ್ತು ಮತ್ತು ಬೇರೆ ಬೇರೆ ಕಾರಣಕ್ಕೆ. ಅವ್ರ ಪತ್ನಿ ಸುಮಲತಾ ಅಂಬರೀಷಿನ ಚುನಾವಣೆಗೆ ನಿಲ್ತಾರ, ಆ ಕಡೆಗೆ ಬರ್ತಾರ? ನೀವು ಯಾಕೆ ನೀವು ಹತ್ತಿರದಿಂದ
ನನಗೆ ಅಂಬರೀಷ್ ಅವರ ನಾನು ಇವತ್ತು ಸಹಿತ ಕಟ್ಟ ಅಭಿಮಾನಿ. ವಿಶ್ವಾಸದಲ್ಲಿ, ಪಾಲಿಟಿಕ್ಸ್ನಲ್ಲಿ ಅವರು ಶೂಟ್ ಅಲ್ಲ ಪಾಲಿಟಿಕ್ಸ್ಗೆ ಅಂತಕ್ಕಂಥ ತೀರ್ಮಾನ ತೆಗೆದುಕೊಂಡು ನಾನು ಆಲೇ ಒಂದು ವರ್ಷ ಆಯಿತು, ಎಲ್ಲಾರು ಸಿಕ್ಕಿದ್ರೆ ವಿಶ್ವಾಸದಿಂದ ಮಾತನಾಡಿಸ್ತೀನಿ.
ಈಗ ಅವ್ರ ಮನೆ ಹೋಗಿ ನಿಲ್ಲಿಸ್ಬಿಟ್ಟಿದ್ರಿ.
ಅಲ್ಲ, ವಿಶ್ವಾಸದಲ್ಲಿ ಎಲ್ಲರೂ ಸಿಕ್ಕಿದ್ರೆ ಮಾತಾಡ್ತೀನಿ.
ಎಸ್, ಅದು ಬೇರೆ ನಾನು ಹೇಳ್ತಿರೋದು ಅಲ್ಲ, ರಾಜಕಾರಣದಿಂದ ನಾನು ಹೇಳ್ತಿರೋದು
ನಾನು ಮನೆಗೆ ನೋಡಿ ಕೇಳಿ, ನಾನು ಎಲ್ಲರ ಮನೆಗೂ ಹೋಗ್ಬೇಕು ಅಂತ
ಎಲ್ಲ ಪಾಲಿಟಿಕ್ಸ್ ರಾಜಕಾರಣಕ್ಕಾಗಿ ಅಂಬರೀಷ್ ಅವ್ರ ಮನೆ ಹೋಗಿ ನಿಲ್ಲಿಸಿದ್ರಿ.
ರಾಜಕಾರಣಕ್ಕೋಸ್ಕರ ಅಂಬರೀಷ್ ಮನೆ, ಯಾಕೆಂದರೆ ರಾಜಕಾರಣಕ್ಕೆ ಅವ್ನು ಫಿಟ್ ಅಲ್ಲ ಅನ್ನೋದಕ್ಕೋಸ್ಕರಲೇ ಬಿಟ್ಟಿದ್ದೆ.
ಸೊ ಅಂಬರೀಷ್ ಈಗ ಅಂದರೆ ಮತ್ತೆ ಪ್ರೂವ್ ಆಯಿತು, ಅಂಬರೀಷ್ ರಾಜಕಾರಣಕ್ಕೆ ಫಿಟ್ ಅಲ್ಲ.
ನಾನು ಹೇಳಲಿಲ್ವಾ, ಅಂಬರೀಷ್ ಅವ್ರು ರಾಜಕಾರಣಕ್ಕೆ ಬರ್ದಲ್ಲೇ ಇವತ್ತೇನಾದ್ರು ಸ್ಟಾರಾಗೆ ಉಳ್ಕೊಂಡಿದ್ರೆ ರಜನಿಕಾಂತ್ಗಿರ್ತಕ್ಕಂಥ, ರಜನಿಕಾಂತ್ ಅವ್ರಿಗಿರ್ತಕ್ಕಂಥ, ರಾಜ್ಕುಮಾರ್ ಅವ್ರಿಗಿರ್ತಕ್ಕಂಥ ಒಂದು ಇದು ಚಾರ್ಮು ಇವತ್ತಿರ್ತಿತ್ತು.
ಎಸ್, ಚಾರ್ಮ್ ಚಾರ್ಮ್
ಅವ್ರ ರಾಜಕೀಯಕ್ಕೆ ಬಂದು ಅವೆಲ್ಲ ಹಾಳಾಗೋದು.
ಯಾಕೆ ಅಷ್ಟೊಂದು ಉಡಾಫೆ ಆಗಿರ್ತಾರೆ ಅಂಬರೀಷ್ ಅಂತ ರಾಜಕಾರಣದಲ್ಲಿ?
ಈ ಅವ್ರ ಲೈಫ್ ಸ್ಟೈಲೇ ಆ ಥರ, ಏನು ಮಾಡೋಕ್ಕಾಗಲ್ಲ. ಕೆಟ್ಟವರಲ್ಲ, ಕೆಟ್ಟ ಕೆಟ್ಟ ಹೃದಯ ಇಲ್ಲ, ತುಂಬ ಒಳ್ಳೆ ಮನುಷ್ಯ.
ಅಲ್ಲ ಗೊತ್ತು, ಅಲ್ಲ ನನಗೆ ಗೊತ್ತು, ನಾನು ತುಂಬ ಹತ್ರದಿಂದ ಸ್ನೇಹಿತರು.
ನಾನು ಭಾಳ ಒಳಕ್ಕೆ ಸೇರ್ಕೊಂಡು ಹೋಗ್ಬಿಟ್ಟಿದ್ದೀವಲ್ಲ ನಾವು.
ಎಸ್, ನೀವು ಪೂರ್ತಿ ಒಳಗಿದ್ದ ಡೀಪು.
ದೀಪ 30 ವರ್ಷದ ನಮ್ಮ ಸಂಬಂಧ, ನಾವು ಹೇಳ್ಬಾರ್ದಲ್ಲ ಹೇಳಿ ಇವನೇನು ಕೇಳೋದಿಲ್ಲ ಅನ್ನೋ ತೀರ್ಮಾನಕ್ಕೆ ಬಂದ್ಬಿಟ್ವಿ.
ಅಂದರೆ ಸುಮಲತಾ ಅಂಬರೀಷ್ ಚುನಾವಣಾ ಅಖಾಡಕ್ಕೆ ಬರಲ್ಲ
ಗೊತ್ತಿಲ್ಲ ನನಗೆ, ಯಾಕೆಂದರೆ ಈ ರಾಜಕೀಯದ ಅಲ್ಲ ಕೇಳಿ ಏನಾಗಿದೆ ಅಂದರೆ ಅವರು ಮಲ್ಲಿ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗೋದಿಲ್ಲ.
ಅಂದರೆ ಸಾಧ್ಯತೆಗಳಿದ್ದಾವೆ.
ಈಗ ರಾಜಕೀಯದ ರುಚಿ ಕಂಡ ಮೇಲೆ ಒಂದಲ್ಲ ಒಂದು ಸೈಕಲ್ ಹೊಡಿತಾರೆ. ಬಹುಶಃ ಅಂಬರೀಷ್ ಅವರಿಗೆ ಹೆಲ್ತ್ ಪರ್ಮಿಟ್ ಮಾಡುತ್ತಾ, ಅವ್ರಿಗೇನು ಇಂಟ್ರೆಸ್ಟ್ ಇದೆಯಲ್ಲ ಗೊತ್ತಿಲ್ಲ. ಅವ್ರ ಧರ್ಮಪತ್ನಿಯವ್ರು ನಿಲ್ತಾರೆ ಇಲ್ವ ಅಂತ ನನಗೆ ಮಾಹಿತಿ
ನನಗೆ ಇನ್ನೂ ಒಂದು ಕುತೂಹಲ ಇದೆ ಅಂದರೆ ಅಂಬರೀಷ್ ಅವ್ರನ್ನ ಏನಾದ್ರು JDSಗೆ ತರೋ ಪ್ರಯತ್ನ ನಡೀತಾ ಇದೆಯಾ ಗೊತ್ತಿಲ್ಲ, ನಿಮ್ಮಿಂದನ ಅಥವಾ ಅವ್ರ ಕಡೆಯಿಂದ ಆಗುತ್ತಾ?
ಅಲ್ಲ. ನನಗೆ ತಿಳಿದ ಮಟ್ಟಿಗೆ ಏನೂ ಇಲ್ಲ ಅಂತ ಅನಿಸುತ್ತೆ.
JDSಗೆ ಬರಲ್ಲ ಅಂಬರೀಷ್, ಕಮ್ಮಿ.
ಅಲ್ಲ, ಅವಕಾಶಗಳು ಕಡಿಮೆ ಕಮ್ಮಿ. ಯಾಕೆಂದರೆ ಈಗ ಎಲ್ಲ ಕ್ಷೇತ್ರದಲ್ಲೂ ಸಹಿತ JDSಗೆ ಅವ್ರದ್ದೇ ಆಗಿರ್ತಕ್ಕಂಥ ಅಭ್ಯರ್ಥಿಗಳಿದ್ದಾರೆ. ಅವ್ರಿಗೆ ಒಂದೇ ಒಂದು ಅವಕಾಶ ಇರ್ತಕ್ಕಂಥದ್ದು ಶ್ರೀರಂಗಪಟ್ಟಣ.
ಶ್ರೀರಂಗಪಟ್ಟಣ.
ಅಲ್ಲಿಗೆ ನೋಡಬೇಕು, ದೊಡ್ಡ ಗೌಡ್ರು ದೇವೇಗೌಡರು ಏನಾದ್ರು ಮನಸ್ಸು ಮಾಡಿದರೆ ಆಗುತ್ತಾ ಇಲ್ವ ಅಂತ ಕೇಳಬೇಕು. ಅದು ನನಗೆ
ಈಗ ಇವತ್ತು ಜಮೀರ್ ಅಹ್ಮದ್ ಖಾನ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಈ ನಿಮ್ಮ ಎಲ್ಲ ಬೆಳವಣಿಗೆಗಳು. ಯಾಕಂದ್ರೆ ಅವ್ರಿಗೆ ನಾಯಕ ಚಲುವರಾಯ ಸ್ವಾಮಿ ತಾನೆ, ನಾಗಮಂಗಲ್ ತನ್ನ ಲೀಡ್ರು. ಸೊ ನಾಗಮಂಗಲ್ ಲೀಡ್ರ್ ಗಮನದಲ್ಲಿ ಇಟ್ಕೊಂಡು ಹೇಳಿದಾರೋ ಅಥವಾ ಜಮೀರ್ ಅಹ್ಮದ್ ಖಾನ್ ತನ್ನ ಗಮನದಲ್ಲಿ ಇಟ್ಕೊಂಡು ಗೊತ್ತಿಲ್ಲ. ನಾವು ಇನ್ನೊಂದ್ಸಲ JDS ಅವ್ರು ಕೇಳಿಬಿಡ್ತೀವಿ, ನಮ್ಮನ್ನು ಇನ್ನೊಂದ್ಸಲ ಸೇರ್ಸ್ಕೊಂಬಿಡಿ, ಆಗಲ್ಲ ಅಂದರೆ ನಮ್ಮ ಪಾಡ್ ನಾವು ನೋಡ್ಕೊತೀವಿ, ನಮ್ಮ ದಾರಿ ನಮಗೆ ಅಂತ
ಅಲ್ಲ. ಅವ್ರ ಆಲೆಯ ಅವ್ರ ಪಾಡವ್ರು ನೋಡ್ಕೊಂಡಿದ್ದಾರೆ.
ನೋಡ್ಕೊಂಡಿದ್ದಾರೆ.
ಅವ್ರ ಆಲೆ ಒಂದು ವರ್ಷ ಆಗಿ ನೋಡಿಕೊಂಡು ಜಮೀರ್ ಅಹಮದ್ ಅವರು ಇರಲಿ ಅಂತ ಒಂದು ಮಾತು ಹೇಳಿರ್ತಾರೆ ಅಷ್ಟೇ. ಅದಕ್ಕೆ ಅಷ್ಟೇನು ನಾನು ಅವ್ರು ಇನ್ನೂ ಸಹಿತ ವಾಪಸ್ ಬರ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನನಗೇನು ಡೌಟ್ ಇದೆ.
ಸುಮ್ಮ ದಾರಿ ತಪ್ಪಿಸುವಂಥದ್ದು
ದಾರಿ ತಪ್ಪಿಸುವಂಥದ್ದು. ಚಲುವರಾಯ ಸ್ವಾಮಿಯವರು ಆಲೆ ಒಂದು ವರ್ಷ ಆಗಿದೆ ಅವ್ರು ಕಾಂಗ್ರೆಸ್ ಅಭ್ಯರ್ಥಿಯಾಗಿ. ಚಲುವರಾಯ ಸ್ವಾಮಿಯವರು ನಾಳೆ ಒಂದು ಸಭೆ ಮಾಡ್ತಾ ಇದ್ದಾರೆ 14ನೇ ತಾರೀಕು ನಾಗಮಂಗಲದಲ್ಲಿ.
ಅಲ್ಲ. ಅವ್ರೇನು ಹೇಳಿದ್ದಾರೆ?
ಅಲ್ಲ, ಅವರೆಲ್ಲ ಹೇಳಿದ್ದಾರೆ ಅಂದರೆ, ನಾನು ಇವತ್ತು ಪತ್ರಿಕೆಯಲ್ಲಿ ಓದಿದೆ, ನಾನು ಜನ ಕೇಳಿ ಅವೆಲ್ಲ ಜನನ ಮರಳು ಮಾಡಲಿಕ್ಕೆ ಅವ್ರು ಕಾಂಗ್ರೆಸ್ ಅಭ್ಯರ್ಥಿ ಆಗಿ
ಹೌದೌದು, ಈಗಲೂ ನಾನು ರಾಜೀನಾಮೆ ಕೊಡಲ್ಲ, ನಾನು ಸಂಪೂರ್ಣ ಅವಧಿ ಮುಗಿಸ್ತೀನಿ, ಬೈ ಎಲೆಕ್ಷನ್ ಆಗಲ್ಲ ನಾಗಮಂಗಲಕ್ಕೆ ಅಂತ ಹೇಳಿದ್ದಾರೆ ಚಲುವರಾಯಸ್ವಾಮಿ.
ಯಾರು ಯಾಕೆ ಬೈ ಎಲೆಕ್ಷನ್, ಈಗ ಎಲೆಕ್ಷನ್ ಯಾಕಾಗುತ್ತೆ? ಅದೇನಿದ್ರು ಕೋರ್ಟ್ ಕೊಡಲ್ಲ, ರಾಜೀನಾಮೆ ಕೊಡಬೇಕಾದ್ರೆ ಕೋರ್ಟಲ್ಲಿದೆ ಅದು.
ಅಂದರೆ ನಾನು ರಾಜೀನಾಮೆ ಕೊಡಲ್ಲ ಅಂತ ಸದ್ಯಕ್ಕೆ.
ಒಂದು ಅವ್ರದ್ದು ಟೀಮ್ ಏನೋ ವರ್ಕ್ ಮಾಡ್ತಾ ಇದ್ದಿಲ್ಲ, ಅದು ಆ ತೀರ್ಪು ಬಂದಮೇಲೆ ತೀರ್ಮಾನ ಆಗಬೇಕು.
ಹೌದು
ಅದು ಅಲ್ಲಿವರೆಗೆ ಏನೂ ಆಗೋದಿಲ್ಲ. ಪಕ್ಷಾಂತರ ನಿಷೇಧ ಮಸೂದೆ ಮೇಲೆ ಒಂದು ಕಮಿಟಿ ಮಾಡಿದ್ದಾರೆ, ಆ ಕಮಿಟಿಯವ್ರಿಗೆ ಅವ್ರು ಉತ್ತರ ಕೊಡಬೇಕು, ಅದಾದಮೇಲೆ ನೋಡಬೇಕು.
ಹೌದು ಹೌದು, ಎಸ್.
ಅದು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಚಲುವರಾಯಸ್ವಾಮಿ ಅವರೇನು ದಡ್ರಲ್ಲ, ಚುನಾವಣೆಯೂ ಆಗಬಾರ್ದು, ಹಿಂಗೂ ಒಳಗೆ ಬರಬೇಕಾಗಿಲ್ಲ, ಈ ಥರ ಮಾಡಿದೆ. ಅಲ್ಲ, ನಾನು ನಾಡಿದ್ದು ಒಂದು 14ನೇ ತಾರೀಕು ಒಂದು ದೊಡ್ಡ ಬೃಹತ್ ಸಮಾವೇಶ ಮಾಡ್ತೀನಿ ಅಂತ ಚಲುವರಾಯಸ್ವಾಮಿ ಹೇಳ್ತಾ ಇದ್ದಾರೆ, ಮಾಡೋಕ್ಕೂ ಹೊರಟಿದ್ದಾರೆ.
ಹ್ಞೂ
ನಾನು ಕೇಳ್ತೀನಿ ಚಲುವರಾಯ ಸ್ವಾಮಿ ಅವರಿಗೆ ಈ ವೇದಿಕೆ ಮೂಲಕ, ಸ್ವಾಮಿ ನಾಗಮಂಗಲ ತಾಲೂಕಿನ ಜನನ ನೀವು ದಾರಿ ತಪ್ಪಿಸ್ಬೇಡಿ, ನಿಮ್ಮನ್ನು ಕೇಳ್ತೀವಿ, ಏನೋ ನಮ್ಮನ್ನು ಕೇಳ್ಕೊಂಡು ಹೋದ್ರು ನನಗೆ. ನೀವು ಆಲೇ ತೀರ್ಮಾನ ತಗೊಂಡು ಒಂದು ವರ್ಷ ಆಗಿದೆ. ನಾನು ಆಲೇ ಭಾಳ ಸಾರಿ ಮಾಧ್ಯಮದಲ್ಲಿ ಹೇಳಿದ್ದೀನಿ.
ಈಗ ನೀವೀಗ ನಮ್ಮ ಸ್ಟುಡಿಯೋ ಬರುವಾಗ ಏನು ಮಾಡಿದ್ರಿ? ನೀವು ಕಾರ್ಯಕರ್ತರು ಮಾತಾಡೇ ಬಂದಿದ್ರಿ. ನೀವು ಒಂದು ವರ್ಷದಿಂದ ಕಾರ್ಯಕರ್ತರ ಜೊತೆ ಮಾತಾಡ್ತಾ ಇದ್ರಿ, ಸಂಪರ್ಕದಲ್ಲಿ ಇಲ್ವಾ ನೀವು?
ಕಾರ್ಯಕರ್ತರು ಇಲ್ಲ, ನಾನು ಇವತ್ತು ಕಾರ್ಯಕರ್ತರಿಂದ ನಾನು ಮಾತಾಡೋಕ್ಕೆ ಹೋಗಿರಲಿಲ್ಲ. ನಾಳೆ ಸಭೆಗೆ ಒಂದು ನಮ್ಮ ಪರವಾಗಿ ಒಂದು 100 ಜನ ಮುಖಂಡರುಗಳು ಬನ್ನಿ ಅಂತ ಕರೆಯಕ್ಕೆ ಹೋಗಿದ್ದೆ.
ಎಸ್, ಬರಕ್ಕೆ ಅಲ್ಲ, ನೀವು ಒಂದು ವರ್ಷದಿಂದ ಜನರ ಜೊತೆ ಸಂಪರ್ಕದಲ್ಲಿ ಇದ್ದೀರಲ್ವಾ?
ನಾನು ನನ್ನ ಜನ ನಾನು ಏನು ತೀರ್ಮಾನ, ನಾನು ಆಲೇ ನನ್ನ ಲೈನಿಂಗೆಲ್ಲ ನನ್ನ ಜನಕ್ಕೆ ತೀರ್ಮಾನ ಆಗುತ್ತೆ.
ನಿಮ್ಮ ಪೊಲಿಟಿಕಲ್ ಲೈನ್ ಏನು? ಮತ್ತು ಅವ್ರ ಲೈನಿಗೆ ಬಂದರೆ ತೀರ್ಮಾನ ಆಗಿದೆ.
ಮತ್ತೆ ಅದ್ಯಾಕೆ ನಾಳೆ ಕೇಳ್ತೀನಿ ಅಂತ ಹೇಳ್ತಾರೆ.
ರಾಜ್ಯಸಭೆಗೆ ಓಟ್ ಹಾಕುವಾಗ ತೀರ್ಮಾನ ಆಗಿದೆ.
ಅಲ್ಲಲ್ಲ, ಆಗಿದೆ, ತೀರ್ಮಾನ ಆಗಿದೆ, ಈಗ ಯಾಕೆ ಕೇಳಬೇಕು ಅದನ್ನು ಹೋಗಿ? ಏನು ಹೇಳಿದ್ದಾರೆ ಸ್ಟೇಟ್ಮೆಂಟಲ್ಲಿ? ನಾನು ನನ್ನ ಜನ ಏನು ಹೇಳ್ತಾರೋ ಅದ್ರ ಮೇಲೆ ತೀರ್ಮಾನ ಮಾಡ್ತೀನಿ ಅಂತ.
ನಾಳೆ JDS ಉಳ್ಕೊಳ್ಳಿ ಅಂದ್ರೆ ಏನು ಮಾಡ್ತೀರಿ shivaramegowda ರು?
ಯಾರು ಯಾರು?
ಚಲುವರಾಯಸ್ವಾಮಿ ಜನರ ಮಾತು ಕೇಳ್ತಾರೆ 14 ತಾರೀಕಿಗೆ.
ಹಾಂ ಹಾಂ ಹಾಂ
14 ತಾರೀಕಿಗೆ ನಾಗಮಂಗಲದಲ್ಲಿ ಚಲುವರಾಯಸ್ವಾಮಿ ಅವರ ಕಾರ್ಯಕರ್ತರು ಜನ, ಸ್ವಾಮಿ ನೀವಿಲ್ಲ ದೇವೇಗೌಡರ ಜೊತೆಗಿರಿ, ಚಲುವರಾಯಸ್ವಾಮಿ ಅವರು JDS ಅಲ್ಲಿ ಅಂದ್ರೆ ಏನು ಮಾಡಬೇಕು?
ಹಾಂ ಹಾಂ ಅದನ್ನು ದೇವೇಗೌಡರು ಕುಮಾರಸ್ವಾಮಿ ಅವರು ಉಳಿಸ್ಕೋಬೇಕು.
ನಿಮ್ಮ ಕತೆ ಏನು?
ನಾವು ದೇವೇಗೌಡರು ಹೇಳಕ್ಕೆ ಹೇಳ್ತಾರೆ ಹಂಗೆ ಕೇಳ್ತೀವಿ.
ಸೊ ದೇವೇಗೌಡರು ಏನು ಹೇಳ್ತಾರೆ ಅದು ಮಾಡ್ತಾರೆ.
ನೋಡಿ, ಈಗ ನಾವು ಅಂತಿಮವಾಗಿ ದೇವೇಗೌಡರ ತೆಕ್ಕೆ ಹೊಟ್ಟೋಗಿದ್ದೀವಿ, ನಮ್ಮದು ಚರ್ಚೆ ಇಲ್ಲ.
ಹೋಗಿದ್ರಿ. ಅದೇ
ನಾವು ಆ ಪಕ್ಷದಲ್ಲಿ ನಾವು ಸಂಪೂರ್ಣವಾಗಿ ಆ ಪಕ್ಷ ಬಲ ಮಾಡಲಿಕ್ಕೆ ನಮ್ಮ ಸರ್ವ ಪ್ರಯತ್ನವೂ ಮಾಡ್ತೀವಿ.
shivaramegowda ರು ಕಳೆದ 3 ಪಾರ್ಟಿಗಳು ನೋಡಿದ್ರೆ ಯಾಕೋ ಎತ್ಕೊಂಡ್ರು ಕೂಸ್ತಾರ ಅನಿಸ್ತಾ ಇದ್ರಿ.
ನಾನು 3 ಪಾರ್ಟಿಗೆ ಹೋಗೇ ಇಲ್ಲ. ಅದ್ಯಾ ಅಲ್ಲ, 3 ಪಾರ್ಟಿ ಅಂತ ನಾನು ಯಾಕೆ ಸುಮ್ಮನೆ ಹಣೆಪಟ್ಟೆ ಕಟ್ತಾ ಇದ್ದೀರಿ?
ಅಲ್ಲ, ನೀವು ಕಾಂಗ್ರೆಸ್ ಬಿಟ್ರಿ, ಆಮೇಲೆ BJPಗೆ ಹೋದ್ರಿ, BJP ಬಿಟ್ಟರು ಮತ್ತೆ ಕಾಂಗ್ರೆಸ್ ಬಂದ್ರಿ, ಕಾಂಗ್ರೆಸ್ ಬಿಟ್ಟರು ಮತ್ತೆ JDS ಹೋಗ್ತಾ ಇದ್ರಿ.
ಕಾಂಗ್ರೆಸ್
ಈಗ
ಇಲ್ಲ, ಒಂದು ನಿಮಿಷ ದಯವಿಟ್ಟು ತಪ್ಪು ತಿಳ್ಕೊಬೇಡಿ.
ತಪ್ಪೇನೆಲ್ಲ ಇದು ಆಗಿರೋದಲ್ವಾ?
ಈ ರಾಜ್ಯದ ಜನ ನೋಡ್ತಾ ಇದ್ದಾರೆ.
ನೀವೇನು ಹೇಳಿದ್ರಿ?
ನಾನು ಹುಟ್ಟು ಕೇಳಿ,
ನಾನು ಕಾಂಗ್ರೆಸ್ಸಲ್ಲಿ 7 ವರ್ಷದಿಂದ ಸಾಕಾಗೋಗ್ಬಿಟ್ಟಿದೆ.
ನಾನು ಒಂದು ನಿಮಿಷ ಕೇಳಿ, ನನಗೆ ಒಂದು ತಿಳ್ಕೊಳ್ಳಿ.
ಹ್ಞೂ
ಫಸ್ಟು ನಾನು ಕಾಂಗ್ರೆಸ್ನಿಂದ, ನನ್ನ ಯುವಕ ಕಾಂಗ್ರೆಸ್ನಿಂದ ನಾನು ರಾಜಕಾರಣ ಪ್ರಾರಂಭ ಮಾಡಿದೆ.
ಹೌದು
ಯುವಕ ಕಾಂಗ್ರೆಸ್ನಿಂದ ರಾಜಕಾರಣ ಪ್ರಾರಂಭ ಮಾಡಿದ ಮೇಲೆ ನಾನು ಚುನಾವಣೆಯಲ್ಲಿ ನಿಲ್ಲಬೇಕಾದ್ರೂ ಯೂತ್ ಕಾಂಗ್ರೆಸ್ ಮೇಲೆ ಟಿಕೆಟ್ ತೊಗೊಂಡೆ. 2 ಸಾರಿ ಟಿಕೆಟ್ ಕೊಡದೇ ಇದ್ದರೂ ಸಹಿತ ಗೆದ್ದ ಮೇಲೂ ಸಹಿತ ನಾನು 2 ಸಾರಿ ಕಾಂಗ್ರೆಸ್ ಒಳಗೆ ಇದ್ದೆ.
ಹೌದು.
ಆದರೆ ನಾನು 3ನೇ ಸಾರಿ ಸೋತಾಗ, 4ನೇ ಸಾರಿ ಸೋತಾಗ ಕಾಂಗ್ರೆಸ್ ನಾನು ಕೇವಲ ಒಂದು ಸಾರಿ 4600 ಹೋಟೆಲ್ ಸೋತೆ, ಒಂದು ಸಾರಿ 2600 ಹೋಟೆಲ್ ಸೋತೆ. 2 ಬಾರಿ ಸೋತಾಗಲೂ ಸಹಿತ ಆ ಸೋಲಿಗೆ ನಾನು ಕಾರಣ ಅಲ್ಲ, ನಮ್ಮನ್ನು ಸೋಲಿಸೋದಕ್ಕೆ ನನಗೆ ಚಕ್ರವ್ಯೂಹನ ಮಾಡಿದರು ಹಿಂದ್ಗಡೆ ಎಲ್ಲ ಮುಖಂಡರುಗಳು ಸೇರಿ, ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಿರೋ ವಿತ್ ಇನ್ಕ್ಲೂಡಿಂಗ್ ಇವತ್ತು ಲೀಡರ್ ಆಗಿರ್ತಕ್ಕಂಥ MLA ಆಗಿರ್ತಕ್ಕಂಥವ್ರು ಸೇರ್ಕೊಂಡು ಚಕ್ರವ್ಯೂಹ ಕ್ರಿಯೇಟ್ ಮಾಡಿದರು.
ಹಿಂದ್ಗಡೆ
ನಾನು ಆ ಚಕ್ರವ್ಯೂಹಕ್ಕೆ ಮುಗ್ಧ ಬಲಿಯಾದೆ. ಸೋತರು ಸಹಿತ ಅದಾದ ಮೇಲೆ ಸುರೇಶ್ ಗೌಡ್ರಿಗೆ ಟಿಕೆಟ್ ಕೊಟ್ಟರು. ಸುರೇಶ್ ಗೌಡ್ರಿಗೆ ಟಿಕೆಟ್ ಕೊಟ್ಟ ಮೇಲೆ ನಾನು ಅಲ್ಲಿ ಬಿಟ್ಬಿಟ್ಟು ಬೇಡಪ್ಪ ನಾವು ಕಿತ್ತಾಡೋದು ಬೇಡ ಅಂತೇಳಿ ನಾನು MPಗೆ ಹೋಗೋಣ, MLCಗೆ ಹೋಗೋಣ ಅಂತ ಪ್ರಯತ್ನ ಮಾಡಿದೆ.
ಬೆಂಗಳೂರಲ್ಲಿ ನೋಡಿದ್ರಿ
ಅಲ್ಲೂ ನನಗೆ ಅವಕಾಶ ಕೊಡಲಿಲ್ಲ. MLCಗೂ ನಾನು ಪದೇ ಪದೇ ಚೇಂಜ್ ಮಾಡಿ, ನಾನು ಸನ್ಯಾಸಿ ಅಲ್ಲ, ನಾನು ರಾಜಕಾರಣಿ.
ಸನ್ನಿವೇಶ. ಹೌದು,
ಇವತ್ತು ಸಹಿತ 20 ವರ್ಷ ಆಗಿದೆ ಸ್ವಾಮಿ ನನಗೆ ಅಧಿಕಾರವಾಗಿ. ಬೆಳಿಗ್ಗೆ ಇವತ್ತು ಸುಮ್ಮನೆ ಅಬ್ರಾಪ್ಟ ನಮ್ಮ ಮನೆ ಬನ್ನಿ, 100 ಜನ ಇವತ್ತು ವಿಸಿಟರ್ಸ್ ಇಲ್ದಲೇ ಇರ್ತಕ್ಕಂಥ ದಿವಸ ನಮ್ಮ ಮನೆಯಲ್ಲಿಲ್ಲ.
ಅದರ ಅರ್ಥ ನಾವಿನ್ನೂ ಜನಸಂಪರ್ಕದಲ್ಲಿದ್ದೀವಿ, ಅಧಿಕಾರ ಇರಲಿ ಇಲ್ಲದೇ ಇರಲಿ ಸೇವೆ ಮಾಡ್ಕೊಂಡಿದ್ದೀವಿ, ನಮ್ಮದೇ ಆಗಿರ್ತಕ್ಕಂಥ ಸಂಸ್ಥೆಗಳು ಕಟ್ಟಿಕೊಂಡು.
ಎಸ್ ಎಸ್ shivaramegowda ರೆ, ರಾಜಕಾರಣ ಅನ್ನೋ ತಕ್ಷಣವೇ ಈ ಥರದ ಒಳಪೆಟ್ಟು, ಹೊರಪೆಟ್ಟು, ಮೋಸ, ವಂಚನೆ ಕಾಲೆಳೆದು ಇದ್ದೇ ಇರುತ್ತೆ. ನೀವು ಅದ್ರ ಜಾಸ್ತಿ ಅನುಭವಿಸಿದ್ರೆ. ಆದರೆ ಇಲ್ಲಿ ಪ್ರಶ್ನೆ ಇರೋದೇನಂತಂದರೆ, shivaramegowda ರು ಒಂದು ಪಾರ್ಟಿಗೆ ಹೋಗ್ತಾ ಇದಾರೆ, ನಿಮ್ಮ ಮಗ ಒಂದು ಕಾಂಗ್ರೆಸ್ ಚೇತನ್ ಗೌಡ್ರು, ಈಗ ನಿಮ್ಮ ಮಗ ಏನು ಮಾಡಬೇಕು ನೆಕ್ಸ್ಟು?
ಇಲ್ಲ, ನಾನು ಈಗಾಗಲೇ ದೇವೇಗೌಡರ ಜೊತೆ ಇವತ್ತು ನಾಳೆ ಆದಮೇಲೆ ಮಾತುಕತೆ ಮಾಡ್ತೀವಿ. ನಾನೊಂದು ಕಡೆ, ನನ್ನ ಮಗ ಒಂದು ಕಡೆ ಇರೋದಿಲ್ಲ, ನಾವೆಲ್ಲ ಒಂದೇ ಕಡೆಗೆ ಸೇರ್ಕೊತೀವಿ.
ಸೊ ಮಗ ಕಾಂಗ್ರೆಸ್ಸಲ್ಲಿರಲ್ಲ.
ಇಲ್ಲ, ಅವನನ್ನು ಸಹಿತ ನಾನು ದೇವೇಗೌಡರ ಜೊತೆ ಮಾತಾಡಿ, ಕುಮಾರಸ್ವಾಮಿ ಅವ್ರ ಜೊತೆ ಮಾತಾಡಿ, ಅವನನ್ನು ಸಹಿತ ದಳಕ್ಕೆ ನಾನೊಂದು ಕಡೆ ಅವರೊಂದು ಕಡೆ ಇರುವಂಥ ಪರಿಸ್ಥಿತಿ ನಿರ್ಮಾಣ ಆಗೋದಕ್ಕೆ ಬಿಡೋದಿಲ್ಲ.
ಸೊ shivaramegowda ರು ಮತ್ತು ನಿಮ್ಮ ಪುತ್ರರಾದ ಚೇತನ್ ಗೌಡ್ರು ಕೂಡ JDS.
ಚೇತನ್ ಗೌಡರು ಯಾಕೆಂದರೆ ಅವನದೇ ಆಗಿರ್ತಕ್ಕಂಥ ಶಕ್ತಿ ಪದ್ಮನಾಭನಗರದಲ್ಲಿದೆ.
ಎಸ್,
ಪದ್ಮನಾಭನಗರದಲ್ಲಿ ಅವನ ಶಕ್ತಿ ಉಪಯೋಗಿಸ್ಕೋಬೇಕು ಅಂತಲೇ ನಾವು ಯೋಚನೆ ಮಾಡ್ತಾ ಇದ್ದೀವಿ ದಳಕ್ಕೆ.
ಈ ರಮ್ಯಾ ಮಂಡ್ಯ ರಾಜಕಾರಣದಲ್ಲಿ ಕ್ವಶನ್ ಮಾರ್ಕ
ಮಂಡ್ಯ ನನಗೆ ರಮ್ಯನ ಬಗ್ಗೆ ನಮಗೇನು ವೈಯಕ್ತಿಕವಾಗಿಲ್ಲ.
ಇಲ್ಲ?
ತಿರ್ಗಾ ಮಂಡ್ಯ ಜಿಲ್ಲೆ ಅನ್ಯಾಯಕ್ಕೆ ಒಳಗಾಗಬಾರ್ದು ಅಂತಲೇ ನಾನು ಅವತ್ತು ಹೋರಾಟ ಮಾಡಿದ್ದು. ನನಗೆ ರಮ್ಯನಿಗೆ ಯಾವ ವ್ಯತ್ಯಾಸವೂ ಇಲ್ಲ.
ಎಸ್, ಈಗ ರಮ್ಯಾ
ಇವತ್ತು ರಮ್ಯಾ ಕರ್ಕೊಂಬಂದ್ರಲ್ಲ, 25 ಒಂದು ಸಾರಿ ಗೆಲ್ಲಿಸಿ 25,000 ಓಟ್ನಲ್ಲಿ ಸೋತಿದ್ದಾರೆ. ನಾವು 4 ಸಾರಿ ಸೋತಿ, 3 ಸಾರಿ, ನಾವು 20 ವರ್ಷ ಆಯಿತು ಅಧಿಕಾರ ಹೋಗಿ.
ಕೇಳಿದ್ರಿ
ಇವತ್ತು ಯಾರು ಮಂಡ್ಯ ಜಿಲ್ಲೆಯವ್ರು ಬಂದರೆ ನಿಮ್ಮ ಕೆಲಸ ಏನಾಗಬೇಕು ಅಂತ ನಾವು ಮಾಡಿಕೊಡ್ತೀವಿ. ರಮ್ಯಾ ಅವ್ರ ಕೆಲಸ ಮಾಡಿಕೊಡ್ತಾವ್ರ ಇದಾರ?
ಅಂದರೆ ಕ್ವಶನ್ ಮಾರ್ಕ್ ಮಂಡ್ಯಕ್ಕೆ ರಮ್ಯಾ.
ಕ್ವಶನ್ ಮಾರ್ಕ್ ಆಗಿದೆ. ನಾನು ಅವತ್ತೇ ಹೇಳಿದ್ದೆ, ಇವತ್ತು ನೋಡ್ತಾ ಇದ್ದೀನಿ ಅದನ್ನು.
ಸೊ ಕೊನೆಯದಾಗಿ SM Krishna ಅವರು ರಾಜಕಾರಣಕ್ಕಾಗಿ BJP ಸೇರಿದ್ರ ಅಥವಾ ಇನ್ನೇನಾದ್ರು ಇದೆಯಾ?
ನಾನು ಅವರು ದೊಡ್ಡ ನಾಯಕರಾಗಿರೋದ್ರಿಂದ ಅವರೊಂದು ಮಾದರಿ ನಮಗೆ ಮಾಡಿಕೊಟ್ಟು ಹೋಗಿದ್ದಾರೆ, ಯಾವ ಪಕ್ಷಕ್ಕೆ ಬೇಕಾದ್ರೂ ಅಂತ ಹೋಗ್ಬೋದು ಅಂತ.
ಎಸ್, ಮಾಡಲ್.
ಆದ್ದರಿಂದ ನಾನು ಅವ್ರ ಬಗ್ಗೆ ಹೆಚ್ಚು ಟೀಕೆ ಮಾಡ್ಲಿಕ್ಕೆ ನಾನು ಹೋಗಲ್ಲ.
ಎಸ್ shivaramegowda ರೆ, ನಮ್ಮ ಜೊತೆ ಅನೇಕ ವಿಷಯಗಳು ಮುಕ್ತವಾಗಿ ಚರ್ಚೆ ಮಾಡಿದ್ರಿ, ತಮಗೆ ಧನ್ಯವಾದ.
Thank you sir, ನಮಸ್ಕಾರ.
ಇದು ಈ ವಾರದ weekly encounter. ಮುಂದಿನ ವಾರ ಮತ್ತೊಬ್ಬ ಅತಿಥಿಯೊಂದಿಗೆ ಹಾಜರಾಗ್ತೇನೆ. sudditv ಸುಳ್ಳು ಹೇಳಲ್ಲ.